ಆಯ್ತಾ ಕಂಪ್ಲೇಂಟ್ ಮಾಡು.
ಬಂಧುಗಳೇ, ಇದು ಬೆಳಗಾಂ ರೈಲ್ವೆ ಸ್ಟೇಷನ್ ಶೌಚಾಲಯದಲ್ಲಿ
ಚಂಗನಾಗೆ ಕಂಪ್ಲೇಂಟ್ ಮಾಡಿ ಎಲ್ಲ ಕನ್ನಡ ಮಾತಾಡ್ತಾನೆ.
ಯೂರಿನ್ಗೂ ಸಹ ದುಡ್ಡು
ना प्राइवेट है ना,
ಈ ಮಿಕ್ನಲ್ಲಿ ಮಾತಾಡಕ್ಕೆ
ಕೇಳ್ತಾ ಇದೆ ನೋಡಿ.
टॉयलेट है टॉयलेट है,
ಯಾವ ತರ
ಕನ್ನಡ ಬರಲ್ಲ ಅಂತ ನೋಡು, ಹೆಂಗಿರ್ಬೇಕು ಅವನು.
टॉयलेट है, ಕಾಸು ಕೊಡ್ಬೇಕು, ಏನು ಹೋಗ್ಬೇಕು ದುಡ್ಡು ಕೊಡ್ಬೇಕು,
ಹಾ, ಕಂಪ್ಲೇಂಟ್ ಮಾಡೋಗಂತ ಎಲ್ಲಗಾರ ಕಂಪ್ಲೇಂಟ್ ಮಾಡ.
ಯಾರು ಮಾಡ್ಬೇಕು ಕಂಪ್ಲೇಂಟ್?
ಬರ್ತಾರ.
ರಿಜಿಸ್ಟರ್ ಮಾಡ್ಬೇಕು ದುಡ್ಡು ಕೊಡ್ಬೇಕು, ಡಿಸಸ್ ದುಡ್ಡು ಕೊಡ್ಬೇಕು.
ಪ್ರೈವೇಟ್ ಇದು, ಗೌರ್ಮೆಂಟ್ ಇದಲ್ವಾ?
ಆ ಪ್ರೈವೇಟ್ ಐತಾ, ಗೌರ್ಮೆಂಟ್ ಇಲ್ಲ, ಗೌರ್ಮೆಂಟ್ ಇಲ್ಲ.
ಜಾಗ ಯಾರ್ದು? ಜಾಗ ಯಾರ್ದು?
ಏನ್ ಜಾಗ ಏ
ಜಾಗ ಇದು ಯಾರ್ದು? ಇದು
टेंडर आई दबा, टेंडर कॉपी ಕೊಡು.
ರೈಲ್ವೆ ಕಾಂಟ್ರಾಕ್ಟ್ ಐತಾ?
ಕಾಂಟ್ರಾಕ್ಟರ್.
ए भैया, टेंडर
ಹಾ, ಕಾಂಟ್ರಾಕ್ಟ್ ಐತಾ.
ಎಷ್ಟು ರೂಪಾಯಿ ಅಂತೀರ?
कॉपी निकालो फर्स्ट पहले।
टेंडर कापी ना सुनो, हाँ टेंडर कापी रेलवे गवर्नमेंट के यहाँ जमा है, जाओ।
वो ज्यादा नहीं बात करना, वो टेंडर होगा तो टेंडर कॉपी दे दो। हाँ हाँ ठीक है।
हाँ जाओ, रेलवे
कौन बोला तुमको पैसा निकालने के लिए? कौन बोला?
पैसा लेता गवर्नमेंट के पास जाओ ना।
ಏಯ್ ಕನ್ನಡ ಮಾತಾಡ, ಏಯ್ ಕನ್ನಡ ಮಾತಾಡ, ಏಯ್ ಕನ್ನಡ ಮಾತಾಡಪ್ಪ, ಕನ್ನಡ ಮಾತಾಡ.
टेंडर होगा तो टेंडर कॉपी दे दो।
ಚಂಗನಿಗೆ ಕನ್ನಡ ಮಾತಾಡ್ತಾನೆ, ಬೇಕು ಎಲ್ಲಿಗಾರ ಕಂಪ್ಲೇಂಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ದ ದೊಡ್ಡದಾಗೆ.
ಹಾ,
ಈಗ ನೋಡಿದ್ರೆ ಕನ್ನಡ ಬರಲ್ಲ ಮಾತಾಡ್ತಾನೆ.
ಅವನ ಕರ್ಸ್ರಿ, ಅವನ ಆಫೀಸರ್ ಕರ್ಸ್ರಿ.
बुला बुला बुला, जिसको बुलाना बुला।
ನೋಡ್ರಿ, ಈ ಭ್ರಷ್ಟ ಈ ಕಾಂಗ್ರೆಸ್ ಸರ್ಕಾರ ಬಂದು ರೀಸಸ್ಗೂ ಸಹ ಕಾಸಿಸ್ಕತ್ತವ್ರೆ.
ಫೋನ್ ಪೇ, ಹಾ ಫೋನ್ ಪೇ ಇಡೀ ಫೋನ್ ಪೇ ಇಡೀ ಲೈವಲ್ಲಿ ಇಡೀ ಫೋನ್ ಪೇನಾ?
ನಿನ್ನೆ ಇಲ್ಲಿ ಫೋನ್ ಪೇ ನೋಡಿ ಯಾವ ತರ ಫೋನ್ ಪೇ ಮಾಡಿಸ್ತವ್ರ.
अरे गलाटा मत
ಅಲ್ಲಿ
ಹಾ
करो, आप बाहर जाओ, यूज करना
ಟಾಯ್ಲೆಟ್ ಅಷ್ಟೇ ದುಡ್ಡು ಕೊಡೋದು, ದುಡ್ಡು ತಗೊಳಂಗಿಲ್ಲ ಇವರು.
ರೇ, ಎಲ್ಗೋಗ್ತಾರ ಎಲ್ಗೋಗ್ತಾರ?
ಟಾಯ್ಲೆಟ್ಗೂ ಬರೀ 5 ರೂಪಾಯಿ ಮಾಡಿರೋದು.
ಇದು ನಮ್ದು ಜಾಗ
ನೀವು ಯಾವ್ದು ದುಡ್ಡು ಕೊಡ್ತಾ ಇದ್ದೀರಾ 5 ರೂಪಾಯಿನ? ನೋಡಿ, ಎಷ್ಟೊಂದು ದಾದಾಗಿರಿ
रिसेस करो, 2 रुपये, 4 रुपया करो, 4
ನೋಡಿ, ಎಲ್ಲಿಂದ ಬಂದು
ಮಾಡ್ತಾರೆ.
ಎಷ್ಟು?
ನಮ್ಮ ಕರ್ನಾಟಕ
ಕೊಡ್ಬೇಡ, ಹಾಕ್ಬೇಡ ಹಾಕ್ಬೇಡ,
2 ಸೀಟ್ಗೆ ಎಷ್ಟು?
एक सीट के 4 रुपया आता
ನೀನು ಹೋಗ, ಹಾಕ್ಬೇಡ ಹಾಕ್ದ
2 ಸೀಟ್ ಹಾ
ओनली 1 रुपया
ಹಾಕ್ಬೇಡ, ಹೋಗು. ಏನು ಅದು ಮುಂಚೆ ಯಾಕೆ ಕೊಡ್ತಿಲ್ಲ?
ನಿಮ್ಗೆ ನಿಮ್ಮ ಹತ್ರ ಕೇಳಿದ್ರು ನೋಡಿ.
5 ರೂಪಾಯಿ ನನ್ ಕೇಳಿದ್ದಾನು.
ಹೋಗ, ಹಾಕ್ಬೇಡ.
काश करो।
ಏಯ್ ಇರಲ್ಲಿ, ಕರ್ಸು ಪೊಲೀಸರು ಅಲ್ಲಿ, ಪೊಲೀಸರು ಕರ್ಸಲ್ಲಿ
ಏಯ್ ಏಯ್ ಕೂಚಲ್ಲಿ
आप इधर जाओ, जेंट्स में जाओ ना, लेडीज में जाओगे यार।
ನೋಡಿ
ಲೇಡೀಸ್ ಮಾತು. ಏಯ್
चलो आप
ನೋಡಿ,
ಬಂದ್ರ
वहाँ करो ना,
ಏ ಎಲ್ಲೇ ಸುಬ್ರ ಕರ್ಸಿರ ಯಾರ? ಜಾಗ ನಮ್ದು ಎಲ್ಲಿ?
ड्यूटी करने दो ना, ड्यूटी करने दो।
ಯಾ
आप वहाँ पुलिस को बुलाओ, जिसको बुलाओ, रेलवे गवर्नमेंट के पास जाओ, कंप्लेन करो। यहाँ हल्ला नहीं करने का आपको।
ಏ ಕರ್ಸ್ರಿ ಅವ್ರ.
ಕನ್ನಡ ಮಾತಾಡು, ಇಲ್ಲ ಕ್ಲೋಸ್ ಮಾಡು.
ನೋಡಿ, ಇಂಥ ದುಸ್ಥಿತಿ ನಮ್ಮ ಕರ್ನಾಟಕಕ್ಕೆ ಬಂದದ. ಈ ಸರ್ಕಾರ ರೀಸಸ್ಗೂ ಸಹ 2 ರೂಪಾಯಿ ಹೇಳದ ನೋಡಿ. ಬೆಳಗಾಮ ಆ MLAಗಳಿದಾರ ನೋಡಿ.
ಬೆಳಗಾವಿ ರೈಲ್ವೆ ಸ್ಟೇಷನ್ ಅಲ್ಲಿ
ಶೌಚಾಲಯ ಮತ್ತು ಸ್ನಾನಗೃಹ
ಜನರಿಗೆ ಒಳ್ಳೆ ಉತ್ತಮವಾದ ಸೇವೆ ಕೊಡ್ತೀವಿ ಅಂತ ಮಾಡಿರುವಂತದ್ರಲ್ಲಿ ಶೌಚಾಲಯ ಮತ್ತು ಸ್ನಾನಗೃಹ ಅಂತ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಕಡೆ ಗೊತ್ತಿರುವಂತದ್ದು ಮೂತ್ರಾಲಯಕ್ಕೆ ಯೂರಿನಲ್ಸ್ಗೆ ಫ್ರೀ ಕೊಡಬೇಕು ಅಂತ ಇವರು ಡೈರೆಕ್ಟ್ ಆಗಿ ಪಾವತಿಸಿ ಪಾವತಿಸಿ ಉಪಯೋಗಿಸಿ ಶೌಚಾಲಯ ಅಂತ ಹೇಳಿದ್ದಾರೆ.
ಅವ್ರು ಕರ್ಕೊಬೋಗ್ರ, ಅವ್ರು ಕರ್ಕೊಂಡ್ ಬವ್ರ ಆಫೀಸರ ಇಲ್ಲ.
ಆದ್ರೆ ಟಾಯ್ಲೆಟ್ಗೆ ಎರಡಕ್ಕೆ ಹೋದ್ರೆ ಮತ್ತೆ ಸ್ನಾನ ಮಾಡೋದು ಮಾತ್ರ ಕೊಡಬೇಕಾಗಿರುವಂತದ್ದು. ಈ ವಿಚಾರವಾಗಿ ಅವನು ಏನೋ ಮಾಡ್ತಾ ಇರ್ತಾನೆ, ಏನೋ ಕನ್ನಡನ ಮಾತಾಡ್ತಾ ಇಲ್ಲ ಅವನು. ಯಾಕು ಯಾರು ಕುಣಿಸಿದಾರೆ ಇವರು?
ಬಿಆರ್ ಯಾವ್ದು?
ಯಾರು ಕುಣಿಸಿದಾರೆ? ಕುಣಿಸಿರೋಂತಾರೆ ಯಾರು ಹೇಳಿ?
ಈಗ ಇವ್ರಿಗೆ 5 ರೂಪಾಯಿ ಕೇಳಿದಾರೆ, ನಾವ್ ಹೋಗಿ ತಿಳ್ಸೋಣ. ಈಗ ಇಬ್ರಿಗೆ ಒಂದೊಂದ್ ರೂಪಾಯಿಗೆ 2-2 ರೂಪಾಯಿ ಕೇಳ್ತಿದ್ರ
2 ರೂಪಾಯಿ.
ಮೂತ್ರಾಲಯಕ್ಕೆ ಕರ್ನಾಟಕದಲ್ಲಿ ಅಂತಲ್ಲ ಯಾವುದೇ ಭಾಗದಲ್ಲಿ ಹೋದ್ರು ಮೂತ್ರಾಲಯ ಉಚಿತವಾಗಿ ಕೊಡಬೇಕು ಸೇವೆಗಳಲ್ಲಿ.
ಸರ್. ಅವ್ರು ಕರ್ಕೊಬನ್ನಿ ಸರ್, ಹೋಗಿ ಅಲ್ಲಿ ಆಫೀಸರ್ ಕರ್ಕೊಬನ್ರಿ ಅವ್ರ.
ನಾವೇನ್ ಪ್ರೈವೇಟ್ ಹೋಗಿಲ್ಲ. ಇಲ್ಲಿ ಬರುವಂತ ಇರೋದು ಒಂದು ಸರ್ಕಾರದ ಒಂದು ಏನೋ ಪ್ರಮುಖ ಇದಾಗಿರುವಂತ ಒಂದು ಸೇವೆಗಳಲ್ಲಾಗಿರುವಂತ ರೈಲ್ವೆ ಸೇವೆಯನ್ನ ಪಡೆದುಕೊಳ್ಳೋಕೆ ಪ್ರಯಾಣಿಕರಾಗಿ ಬಂದಿರುವಂತ ಸಂದರ್ಭದಲ್ಲಿ ಇವೆಲ್ಲ ಒಂದು ಉಚಿತವಾಗಿ ಕೊಡಬೇಕಾದಂತ ಸೇವೆಗಳು.
ಇಲ್ಲ ನಿರೀಕ್ಷಣಲ್ಲೇ ನೋಡ್ರಿ, ಇಲ್ಲಿ
ನಾವೇನು ಟಾಯ್ಲೆಟ್ಗೆ ಹೋದ್ರೆ, ಎರಡಕ್ಕೆ ಹೋದ್ರೆ ಅಥವಾ ಸ್ನಾನ ಮಾಡಕ್ ಹೋದ್ರೆ ನೀವು ಏನೋ ಹಣ ಪಾವತಿ ಮಾಡ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಮೂತ್ರಾಲಯಕ್ಕೆ ಯೂರಿನಲ್ಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅದು ಉಚಿತ ಇರಬೇಕು. ಅಲ್ಲಿ ಬರ್ತಿಲ್ಲ ಇಲ್ಲಿ. ನೀನ್ ಹೇಳಿದ್ರೆ ಅವನು ನಾವು ದುಡ್ಡು ಕೊಡಬೇಕು ದುಡ್ಡು ಕೊಡಬೇಕು ಅನ್ನೋ ತರ ಕೇಳ್ತಾ ಇದ್ದಾನೆ.
ನೋಡಿ ನೋಡಿ ಇಲ್ಲಿ ಸ್ಕ್ಯಾನ್ ಮಾಡಿಸ್ಕೊತಿದಾರೆ. ಎಲ್ಲಿಂದ ಬಂದು ಸೇರ್ಕೊಂಡು ಕರ್ನಾಟಕದಲ್ಲಿ ಹಿಂದಿ ಮಾತಾಡೋದು, ಕನ್ನಡ ಮಾತ್ರ ಮಾತಾಡ್ಬೇಕು. ಇನ್ಮೇಲೆ ಕನ್ನಡದಲ್ಲಿ ಕನ್ನಡ ಮಾತಾಡ್ಬೇಕು.
ಕನ್ನಡ ಇಲ್ಲ, ಹಿಂದಿ ಆಯ್ತಾ?
ಇಲ್ಲಿ
ಕನ್ನಡ ಇಲ್ವಾ?
ಕನ್ನಡ ಇಲ್ವಾ? ಕನ್ನಡ ಇಲ್ವಾ?
ಕನ್ನಡ ಮಾತಾಡೋದಿಲ್ವಾ?
ಕನ್ನಡ ಮಾತಾಡ್ತಾ ನೀನು ಹೆಂಗ್ ಮಾತಾಡ್ತೀನಿ, ಹೆಂಗ್ ಮೇಂಟೈನ್ ಮಾಡ್ತೀನಿ ನೀನು? ಕನ್ನಡಕ್ಕೆ ಮಾತಾಡ್ತಾ ಇಲ್ಲ ನೀನು. ಕನ್ನಡ ಕಲ್ತಿರೋ ಕೊಡ್ಬೇಕು. ಯಾರು ಮ್ಯಾನೇಜರ್ ಇಲ್ಲಿ?
ಕನ್ನಡ ಮರಲ್ಲ ನಿಂಗೆ ಮಾತಾಡಕ?
ಕನ್ನಡ ಮ್ಯಾನೇಜರ್ ನೀನು.
रेलवे गवर्नमेंट से बात करो, आप कंप्लेंट,
ಟಾಯ್ಲೆಟ್ ಎರಡಕ್ಕೂ 2 ನಂಬರ್ 2 ಮತ್ತೆ ಸ್ನಾನಕ್ಕೆ ಮಾಡೋದು ಮಾತ್ರ ನೀವು ದುಡ್ಡು ತಗೋಬೇಕು ನೀವು.
आप रेलवे में जाके कंप्लेंट करो।
ಯಾರು ನೀ ಕನ್ನಡದಲ್ಲಿ ಮಾತಾಡಿ, ಯಾಕೆ ಮಾತಾಡ್ತಾ ಇಲ್ಲ ನೀನು?
आप इधर इधर हमसे गलाटा नहीं करो। रेलवे, आप रेलवे से
ಯಾರು ಏ ಬರಲ್ಲ.
ಬರ್ರ ಬರ್ರ ಬಾ
जाओ,
ಬಾರೋಣ.
ಯಾಕೆ ನೀನು ಕನ್ನಡ ಕಲಿಲ್ಲ ಅಂತ ಹೇಳು.
बोलो, रेलवे को बोलो कन्नड़ा ಇಲ್ಲ।
ಕನ್ನಡ ಕಲಿಬೇಕು ನೀನು. ಯಾಕೆ ನೀನು? ಏ ನೀನ್ ಕನ್ನಡದಾಗ ಕಲಿಬೇಕು ನೀನು. ಇಲ್ಲಿ ಕನ್ನಡನೂ ಗೊತ್ತಿರ್ಬೇಕು ನಿಂಗೆ. ಇಲ್ಲಿ ಕರ್ನಾಟಕದಲ್ಲಿ ಇರು ನೀನು, ಕರ್ನಾಟಕದಲ್ಲಿ ಇರು ನೀನು, ಕರ್ನಾಟಕದಲ್ಲಿರುವ ಕನ್ನಡ ಗೊತ್ತಿರ್ಬೇಕು ನೀನು.
रेलवे को बोलो हिंदी वाले को क्यों यहाँ टेंडर देता? हिंदी वाले के टेंडर क्यों देता
ಯಾರು ಹಿಂದಿ ಅವ್ರು ಹೋಗಿದ್ದೀವಿ ನಾವು.
रेलवे?
ಅವ್ರ ಯಾರು ಕೊಡ್ಲಿ ಅವ್ರು.
ಏ ಹಿಂದಿ ಹಿಂದಿ ಆದ್ರೆ ಒಕ್ಕ, ಕನ್ನಡ ಮಾತಾಡು.
ಕನ್ನಡ ಗೊತ್ತಿರ್ಬೇಕು ನಿನ್ಗೆ. ಕನ್ನಡ ಗೊತ್ತಿರ್ಬೇಕು ಕರೆ ಅವ್ರು ಯಾರು ಏನಂತಾರೆ? ಕನ್ನಡ ಗೊತ್ತಿರ್ಬೇಕು ಅವ್ರು, ಕನ್ನಡ ಗೊತ್ತಿರ್ಬೇಕು.
हेलो सर, इधर आइए थोड़ा।
ಇಲ್ಲಿ ಇವ್ರಿಂದ ಥ್ರೂ ಔಟ್ ಇಂಡಿಯಾಲ್ಲೇ ಫ್ರೀ ಉಚಿತವಾಗಿರುವಂತದ್ದು.
ಕರೀರವ್ರ ಅಧ್ಯಕ್ಷ
ಇವ್ ಬರ್ಲಿ, ನಾವ್ ಎದುರ್ಕೊಳ್ಳಲ್ಲ, ಬರ್ಲಿ ಬಿಡಿ ಅವ್ರು.
ಏನಂದ್ರ ಅವರು? ಇಲ್ಲ
ಲೆವೆಲ್ ಏ ಗಲಾಟೆ ಬಾ, ಬರಕ್ ಹೇಳು. ಗಲಾಟೆಯಲ್ಲೆಲ್ಲ ಇರುವಂತ ಸೇವೆಗಳನ್ನ ಕೇಳ್ತಾ ಇರೋದು ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಸ್ಕ್ಯಾನರ್ UTR ಕರೆಕ್ಟಾಗಿ ನಂಬರ್ ಸಮೇತ ಬರಂಗೆ ಹೇಳು.
ಟಾಯ್ಲೆಟ್ಗೆ ಎರಡಕ್ಕೆ ಹೋದ್ರೆ
ಇದು ಮಾಡ್ಬಿಟ್ಟು ನೋಡಿ, ಕ್ಯಾಮ್ರಾ ಇಡಿ, ಇದನ್ನು ನಂಬರ್ ಸಮೇತ ನೋಡಿ. ಇದನ್ನು
ಏ ಲೈವ್ ಯಾಕೆ ಏನ್ ಮಾಡ್ದೆ ಇನ್ನ?
ಇಲ್ಲ ಇಲ್ಲ ಇಲ್ಲ
ಸ್ಕ್ಯಾನರ್ UTR ಬರಂಗೆ ಮಾಡೋದು ಹಂಗೆ.
ಏನ್ರ ನಿಮ್ದು? ಲೈವ್ ಯಾಕೆ ಏನ್ ಮಾಡ್ದೆ ನೀನು?
ಇಲ್ಲ ಕನ್ನಡ ಎಂಡ್ ಮಾಡಿಲ್ಲ.
ಮತ್ತೆ ಅಲ್ಲೇ ನೋಡ್ತಾ ಇರೋದು.
ಏಯ್, ಇಲ್ಲಿ ಹಿಡ್ಕೋ. ಅಲ್ಲಿ ನೀನು ಒಳ್ಳೆ ಬುದ್ಧಿ ಇಲ್ವಾ ನಿಂಗೆ?
ಅಲ್ಲಿ ಚಾರ್ಜ್
UTR ದಲ್ಲಿ
ಇಲ್ಲಿ ಮಾತಾಡು, ಬರ್ಲಿ, ಯಾರು ಬರ್ತಾರೆ?
ನೋಡಿ ಈ ವ್ಯವಸ್ಥೆ ಯಾವ ತರದ ಬಂದ್ರಂದ್ರೆ ರೀಸಸ್ಗೂ ಸಹ ದುಡ್ಡು ಇಸ್ಕೊತಾವ್ರ. ಈ ಭ್ರಷ್ಟ ರೈಲ್ವೆ ಡಿಪಾರ್ಟ್ಮೆಂಟ್ ಸಹ ಹೇಳಿದ್ರಂತ ಅವ್ರಗ ಕನ್ನಡ ಮಾತಾಡ್ಬೇಡಿ, ಹಿಂದಿಲಿ ಅಂತ ಟೆಂಡರ್ ಕೊಟ್ಟಿರೋದು ಇವ್ರಗ. ಯಾವ ತರ ನಮ್ಮ ಕರ್ನಾಟಕ ಸ್ಥಿತಿ ಬಂದದ ಅಂದ್ರ
ಈಗ ನಾವು ಕರಿತಾ ಇದ್ದೇವೆ ಇಲ್ಲಿ South Western SWR South Western Railways ಅಂತ ಹಾಕೊಂಡಿದ್ದಾರೆ. ಶೌಚಾಲಯ ಮತ್ತು ಸ್ನಾನಗೃಹ ಅಂತ ಹಾಕೊಂಡಿದ್ದಾರೆ. ಮೂತ್ರಾಲಯ ಥ್ರೂ ಔಟ್ ಇಂಡಿಯಾ ಕರ್ನಾಟಕದಲ್ಲಿ ಎಲ್ಲ ಕಡೆ ಉಚಿತವಾಗಿರ್ಬೇಕು. ಇವರು ಎರಡಕ್ಕೆ ಹೋದ್ರೆ ಸ್ನಾನಕ್ಕೆ ಹೋದ್ರೆ ದುಡ್ಡು ತಗೋಬೇಕು. ಯಾವ ಕಾರಣಕ್ಕಾಗಿ? ಇದು ಸರ್ಕಾರದ ಒಂದು ದೊಡ್ಡ ಉದ್ಯಮ ಇದು. ಸಾರ್ವಜನಿಕರಿಗೆ ಸೇವೆಗಳನ್ನ ಕೊಡುವಂತದ್ದು. ಪ್ರಯಾಣ ಅದರಲ್ಲೂ ರೈಲ್ವೆ ಆಗಿರ್ಬೋದು, ಬಸ್ಸು ಏನೋ ಬಸ್ ವ್ಯವಸ್ಥೆ ಆಗಿರ್ಬೋದು, ಅದನ್ನ ಮೂತ್ರಾಲಯ ಉಚ್ಚ ಮಾಡೋದಕ್ಕೆ ಉಚಿತವಾಗಿರುವಂತದ್ದು. ಇವ್ರು ಯಾವ ಕಾರಣಕ್ಕಾಗಿ ಇವನು ಅಯೋಗ್ಯ ಕುಳಿಸಿದಾರೆ? ಅವನು ಇಲ್ಲಿ ಕನ್ನಡನ ಮಾತಾಡಲ್ಲ. ನಾವೇನು ಹೊರಗಡೆ ಅವರ? ನಾವಿಲ್ಲಿ ಕರ್ನಾಟಕದ ಗಡಿ ಭಾಗದಲ್ಲಿರುವಂತ ಬೆಳಗಾವಿಯಲ್ಲಿ ಇವನು ಕನ್ನಡನ ಗೊತ್ತಿಲ್ಲ ಅವನಿಗೆ. ಹಿಂದಿಯವ್ರಿಗೆ ಯಾಕೆ ಕೊಟ್ಟಿದ್ದೀರಿ ನೀವು ಅಂತ ಕೇಳ್ತಾನೆ ಅವನು. ಇದನ್ನ ಕೇಳ್ಬೇಕಾಗಿರುವಂತದ್ದು ಇಲ್ಲಿ ಯಾರು ಇದಾರೋ, ಪ್ರಬಂಧಕರು ಯಾರು ಇದಾರೆ ಇಲ್ಲಿ ಸ್ಟೇಷನ್ ಅವ್ರು ಕೇಳ್ಬೇಕಾದ್ರೆ.
ಬನ್ನಿ ಅಲ್ಲಿ ನೋಡೋಣ,
ಬನ್ನಿ.
ಬನ್ನಿ ಹೋಗೋಣ.
ವ್ಯವಸ್ಥಾಪಕ
ಅರುಣ ಬನ್ನ, ಅರುಣ ಬನ್ನ, ಮಾತಾಡೋಣ.
ಮಾತಾಡ್ತಾನೆ, ಕನ್ನಡ ಕಲಿಬೇಕು ನೀನು ಇಲ್ಲಿ ಇರ್ಬೇಕಾದ್ರೆ. ಕನ್ನಡ ಗೊತ್ತಿರ್ಬೇಕು ನಿನ್ಗೆ.
ಈಗ ಅಲ್ಲಿ ಮಾತಾಡೋಣ ಬನ್ನಿ, ವ್ಯವಸ್ಥಾಪಕರ ಜೊತೆ ಬನ್ನಿ. ಅವನು
ಎಲ್ಲಿ ಆಫೀಸ್ ಅದು?
ಇಲ್ಲ ನೋಡಿ, ಈ ಸ್ಥಿತಿ ನಮ್ಮ ಕರ್ನಾಟಕದ ಜನತೆಗೆ ಬಂದಿದೆ. ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಕನ್ನಡ ಬರ್ದಿರೋವನ್ನ ಶೌಚಾಲಯದಲ್ಲಿ ಕುಣಿಸವ್ರ. ಯಾರೋ ಕನ್ನಡದವ್ರು ಬಂದ್ರೆ ಏನ್ ಮಾಡೋದು?
ಎಲ್ಲ ಕಡೆನೇ ಇದೇ ತರ ಇರುತ್ತೆ.
ಹಾ,
ಪ್ರಬಂಧಕರು ಯಾರು ಇದಾರೆ ಡೈರೆಕ್ಟರ್
ಇಲ್ಲಿ ಮಹಾ ಪುಣ್ಯಾತ್ಮರು ಕಾಂಗ್ರೆಸ್ MLAಗಳಿದ್ದಾರೆ, ಏನ್ ಮಾಡ್ತಾ ಇದಾರೆ ಇಲ್ಲಿ? ಬೆಳಗಾವಿ ಸಚಿವರು ಇದಾರೆ, ಇಲ್ಲೂ ಭ್ರಷ್ಟ ದುಡ್ಡು ಬರ್ಬೇಕು ಇವ್ರಿಗ.
ಅವರೆಲ್ಲ ಮೂಟೆ ಕಟ್ತಾವ್ರೆ.
ಎಲ್ಲಿದಾರಲ್ಲ ಯಾರು?
ಇವರೆಲ್ಲ ಟಿಕೆಟು ನಿರೀಕ್ಷಕರು, ಸ್ಟೇಷನ್ ವ್ಯವಸ್ಥಾಪಕ
ಪ್ಯಾಸೆಂಜರ್ ಅವರು ಅದೇ ಅಲ್ಲಿ ಯಾರು ಇಲ್ಲ. ಅಲ್ಲಿ ಟಿಕೆಟ್ ಕೌಂಟರ್ ಅವರೇ ಅವ್ರ ಅಷ್ಟೇನೆ.
ಸಿಬ್ಬಂದಿ
ಮೇಲ್ಗಡೆ ನೋಡಿ, ಮೇಲ್ಗಡೆ ನೋಡಿ,
ಅಲ್ಲ ಮೇಲೆ ಫಸ್ಟ್ ಕೇಳ್ಕೊಳ್ರಿ, ಸುಮ್ಮನೆ ಟೈಮ್ ಇಲ್ಲ, ಕೇಳ್ಕೊಳ್ರಿ.
ಎಲ್ಲಿ ಯಾವ ಕಡೆ ಇರೋದು ಅಂತ ಕೇಳ್ಬೇಕಪ್ಪ. ಸ್ಟೇಷನ್ ಮಾಸ್ಟರ್, ಸ್ಟೇಷನ್ ಮ್ಯಾನೇಜರ್ ಯಾರು ಅಂತ ಕೇಳ್ರಪ್ಪ.
ಕೇಳ್ರಿ.
ಯಾರು?
ಇನ್ನು 20 ನಿಮಿಷ ಅಷ್ಟೇ ಇರೋದು.
ಹಾ, ವ್ಯವಸ್ಥಾಪಕರು ಇಲ್ಲೇ ಅವರಲ್ಲ, ಯಾರು ಇಲ್ಲ.
ಒಳಗಡೆ ಇಲ್ಲ
ಇಲ್ಲ ಸರ್, ಅಲ್ಲಿ ಒಳಗಡೆ ಯಾರು ಇಲ್ಲ
ಇವರು ರೈಲ್ವೆಲ್ಲ ಏಕ ನಾವು ಉಚ್ಚ ಏಕ ಅವಕಾಶ ಕೊಡೋದು ಸ್ಟೇಷನ್ಗಳಲ್ಲಿ ಇಲ್ಲ. ಇದು ಯಾವ ನ್ಯಾಯ ಇದು? ಮಾತಾಡೋಣ ಬನ್ನಿ, ಕೇಳ್ಬೇಕಿದು. ಇದು ಸಾರ್ವಜನಿಕರಿಗೆ ಎಲ್ಲ ಅಲ್ಕೆ ಹೆಲ್ಪ್ ಆಗುವಂತದ್ದು ಇದು. ಕೇಳೋಣ ನೋಡ್ರಿ, ಕೇಳ್ಬೇಕಾಗಿರುವಂತದ್ದು ಇದು.
ಸರ್.
ಸರಿ, ಟಿಕೆಟ್ ನಿರೀಕ್ಷಕರು ಇನ್ನೆಲ್ಲ ಅವ್ರೆ, ಯಾರು ಇಲ್ವಲ್ಲ.
ಸರ್, ಇಲ್ಲಿ ಯಾರು ಬಂದು ನೋಡಿದ್ರಲ್ಲ?
ಪೊಲೀಸರು ಬರ್ತಾರೆ, ಅವ್ರನ್ನೇ ಕರಿ.
ಪೊಲೀಸರು ಬಂದ ಸಮಸ್ಯೆ ಇಲ್ಲ, ನಾವು ಪ್ರಾಬಂಧಕರ ಜೊತೆ
ಏ ಅವರೇ ಈಗ ಅವನೇ ಕಂಪ್ಲೇಂಟ್,
ಹಾ, ಅವನೇ ಬರ್ಲಿ, ಅವರೇ ಗಲಾಟೆ ಅದು.
ಮಾತಾಡ್ಬೇಕು.
ಅವರೇ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ,
ಬರ್ಲಿ ಅವರು.
ಅವ್ರದ ರೈಲ್ವೆ ಡಿಪಾರ್ಟ್ಮೆಂಟು.
ಹಾ, ಬರ್ಲಿ ಬಿಡಿ, ಪೊಲೀಸರೇ ಬಂದವ್ರೆ, ಪರವಾಗಿಲ್ಲ ಕೊಡಿ.
ಹಾ
ಅವರೇ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ.
ಸರ್, ಇಲ್ಲಿ ಏನ್ ಗೊತ್ತಾ, ಇದು ಸಾರ್ವಜನಿಕ ಉದ್ಯಮದಲ್ಲಿ ಒಂದು ಸರ್ಕಾರದ ಒಂದು ಏನೋ ಸೇವೆ ಕೊಡುವಂತ ಜಾಗ ಇದು. ಇಲ್ಲಿ ಪೇ ಅಂಡ್ ಯೂಸ್ ಎರಡಕ್ಕೆ ಹೋದ್ರೆ, ಸ್ನಾನಕ್ಕೆ ಹೋದ್ರೆ ದುಡ್ಡು ಕೊಟ್ಟೋಗ್ಬೇಕು. ಮೂತ್ರಾಲಯ ಉಚಿತವಾಗಿ ಯೂರಿನಲ್ಸ್ ಯಾವ ಬಸ್ ಸ್ಟ್ಯಾಂಡ್ ಇರ್ಲಿ, ಎಲ್ಲೇ ಇರ್ಲಿ, ಅದು ಫ್ರೀ ಆಗಿರ್ಬೇಕು. ಅದು ಅವ್ನಿಗೆ ಗೊತ್ತಿಲ್ಲ, ಅವನಿಗೆ ಅದು ಗೊತ್ತಿಲ್ಲ. ಅವರು ಕೇಳ್ಬೇಕು ಅವ್ರಿಗೆ. ಅದಕ್ಕೋಸ್ಕರ ಬಂದಿದ್ದೀವಿ. ಅವ್ನು ಮತ್ತೆ ಅವ್ರಿಗೆ ಕನ್ನಡದಲ್ಲೇ ಮಾತಾಡಕ್ ಬರಲ್ಲ ಅವ್ನಿಗೆ. ಏನ್ ಸೇವೆ ಕೊಡ್ತಾರೆ ಇಲ್ಲಿ ಅವರು? ಮಾತಾಡ್ತೀವಿ ಸರ್, ಅದೇ ಮಾತಾಡ್ತೀವಿ
ಅಲ್ಲ, ಎಲ್ಲಿ ನಮ್ಗೆಲ್ಲ ಬೇರೆ
ಸರ್, ನಮ್ಗೆಲ್ಲ ಸಾರ್ವಜನಿಕರು ತಗೋಬಾರ್ದು.
ಸರ್. ಸಾರ್ವಜನಿಕರಾಗ್ಲಿ, ನಾವಾಗ್ಲಿ ನೀವಾಗ್ಲಿ,
ಸರ್, ಹಂಗಲ್ಲ ಸರ್, ಎಲ್ಲೇ ಬಾತ್ರೂಮ್ ಶೌಚಾಲಯ ಇದ್ರು ಫ್ರೀ ಯೂರಿನ್,
ಸಾರ್ವಜನಿಕರು
ಇಡೀ ಕರ್ನಾಟಕದಲ್ಲಿ
ಎಲ್ಲೇ ಇದ್ರು
ಸಾರ್ವಜನಿಕರಿಂದ ದುಡ್ಡು ತಗೋಬಾರ್ದು ಅದು.
ಹಿಂದಿ ಮಾತಾಡ್ತಾರೆ.
ಸರ್. ಅಲ್ಲಲ್ಲ ಸರ್, ಅಲ್ಲಿ ಹೋಗ್ಬೇಕು, ಅಲ್ಲೇ ಹೋಗ್ತಾರ?
ಇಲ್ಲಿ ಹೋಗ್ರಿ, ಅಲ್ಲಿ ಸ್ಟೇಷನ್ ಮಾಸ್ಟರ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಸ್ಟೇಷನ್ಗಳಲ್ಲಿ ಯಾಕೆ ಅವಕಾಶ ಇಲ್ಲ?
ಅಲ್ಲಿಲ್ಲ ಯಾರು.
ಇಲ್ಲ ಅವರು
ಇದೀವಿ, ಎಲ್ಲಿದ್ರದು?
ಇಲ್ಲ, ಯಾರು ಇಲ್ಲ, ಹೋಗಿದೆ.
ಅಲ್ಲೇ ಸ್ಟೇಷನ್ ಮಾಸ್ಟರ್
ಹೋಗೋಣ ಅಲ್ಲೂ ಬನ್ನಿ ಇಲ್ಲಿ.
ನೋಡ್ರಿ ನೋಡ್ರಿ, ಬನ್ನಿ ನೋಡಿ.
ಎಲ್ಲವ್ರ?
ಅದೇನು ಬುದ್ಧಿ ಇಲ್ವ? ಹೋಗ ಮುಂದೆ.
ಇದು ಇಲ್ಲಿ ನಡೀತಾ ಇರುವಂತ ಎಷ್ಟು ಒಂದು ಕನ್ನಡ ಎಷ್ಟು ಒಂದು ಕಡೆಗಾಣಿಸಿದ್ದಾರೆ ಅನ್ನೋದನ್ನ ಗಮನಿಸಬೇಕು ಸಾರ್ವಜನಿಕರು. ಇದು ಗಡಿ ಭಾಗದಲ್ಲಿ ಬೆಳಗಾವಿಯಲ್ಲಿ ಇರುವಂತ ಜಿಲ್ಲೆಯಲ್ಲಿ ಅವ್ನು ಹೇಳ್ತಾನೆ, ಅವನು ಅಯೋಗ್ಯ, ಅವನು ಹಿಂದಿಯವರು ಕೊಟ್ಟಿದ್ದೀರಿ, ನಾನು ಹಿಂದಿಯ ಕಲಿಬೇಕು, ನಾನು ಒಂದು ಕನ್ನಡ ಕಲಿಬೇಕು ಅಂತ ಕೇಳ್ತಾನೆ ಅವನು.
ದುಡ್ಡು ಯಾಕೆ ತಗೋತಾರೆ ಕೇಳೋರ್ನಿ, ದುಡ್ಡು ಯಾಕೆ ತಗೋತಾರೆ
ಕನ್ನಡನೇ ಗೊತ್ತಿಲ್ಲ.
ಆ ಟೆಂಡರ್ ಕಾಪಿ ಕೊಡಕ್ ಹೇಳಿ,
ಇಲ್ಲಿ
ಕೇಳಿ ಸರ್.
ಟೆಂಡರ್ ಕಾಪಿ ಅಂಟಿಸ್ಬೇಕಲ್ಲಿ
ದುಡ್ಡು ಅಲ್ಲಿ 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 ಮಾತಾಡಿ, ಅಲ್ಲಿ
ನೋಡಿ ಇಲ್ಲಿ ಸಾರ್ವಜನಿಕರು
ಸರ್, ಟೆಂಡರ್ ಕಾಪಿ ಅಂಟಿಸ್ಬೇಕು.
ಬಿಡೆ ಬಿಡೆ.
एडवर्कर
ಸಾರ್ವಜನಿಕರು
उनके पास टेंडर कॉपी सब जमा किया हुआ
ಏಯ್ ಕನ್ನಡ ಮಾತಾಡೋದು,
ನೀವೇ ಸಾಕ್ಷಿ, ದುಡ್ಡು
को जाने के लिए, रेलवे
ಕನ್ನಡ ಮಾತಾಡೋ,
ತಗೋತಾನೆ ಅನ್ನೋದಕ್ಕೆ ನೀವೇ ಸಾಕ್ಷಿ
के पास बोली जाने के लिए उनका हर कॉपी जमा है,
ಕನ್ನಡ ಮಾತಾಡು ಸರ್, ಕನ್ನಡ ಮಾತಾಡ ಕೇಳಿ,
ಸರ್ ಸರ್
ನೀವು ನಾ ಹೇಳೋದ್ ಕೇಳ್ಲಿ,
ಇಲ್ಲ ಹಿಂದೆ
हर कॉपी जमा है।
ಇದಕ್ಕಂತೇಳಿ ಅದಕ್ಕಂತೇಳಿ ಎಲ್ಲದಕ್ಕೂ ಒಂದೊಂದು ರೂಲ್ ಇರ್ತದ.
ಕನ್ನಡ ಮಾತಾಡಿ ಕೇಳಿ.
ನೀವು ಅವರು ಟೆಂಡರ್ ತಗೊಂಡಿರ್ತಾರ, ನೀವು ಹಂಗ ಹೆಂಗಾರ
ಸರ್. ಇಲ್ಲಿ ಶೋ
ಸರ್
ಏನಾರ
ಮಾಡ್ಬೇಕು ಇವ್ರು, ಇಲ್ಲಿ ಶೋ
ಸರ್ ಸರ್ ನಾವು
ಮಾಡ್ರಲ್ಲ. ನಾ ಹೇಳೋದ್ ಕೇಳ್ಲಿ,
ಮಾಡ್ಬೇಕು ಇಲ್ಲಿ ಶೋ
ಹೇಳಿ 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 ಹೇಳಿ
ಮಾತಾಡ್ರಿ.
ಮಾಡ್ಬೇಕು.
ನಿಮ್ದು ಏನೇ ಇದು ಇದ್ರುನು ಅಲ್ಲೇ ಕಂಪ್ಲೇಂಟ್ ಬುಕ್ ಇರ್ತದೆ, ಸ್ಟೇಷನ್ ಮಾಸ್ಟರ್ಗೆ ಹೋಗಿ ಇದನ್ ಮಾಡ್ರಿ, ಇನ್ಫಾರ್ಮ್ ಮಾಡ್ರಿ.
ಬೋರ್ಡ್ ಬಗ್ಗೆ ಬರ್ಸ್ಬೇಕು. ಹೆಂಗೆ ಲೇಡೀಸ್ ಅಂತ ಬರ್ಸೋರಲ್ಲ, ಮೂತ್ರ ವಿಸರ್ಜನೆ ಉಚಿತ
ಸರ್, ಎಲ್ಲಿ ಸರ್ ಸೆಂಟರ್ ಎಲ್ಲೇ ಅಲ್ಲಿ ಗೌರ್ಮೆಂಟ್?
ಅದನ್ನ ನಿಮಿಷ ಇರಪ್ಪ,
ನಾ ಹೇಳೋದ್ ಕೇಳ್ರಿ.
ಹೇಳಿ.
ನಿಮಿಷ ಸರ್, ಒಂದ್ ನಿಮಿಷ ಸರ್. ಈಗ ನಿಮ್ಗೆ ಗೊತ್ತಿರೋ ಇವ್ರು ಹಾಕೋರು ಅಂತ ಹೇಳ್ಬಿಟ್ಟು ಜನಗಳೇನು ರೀಸಲ್ಗೆ ಹೋದ್ರು ಕೊಡ್ಬೇಕು ಅಂತ ಹಾಕೊಂಡಿರ್ತಾರೆ. ಪೇ ಅಂಡ್ ಯೂಸ್ ಎರಡಕ್ಕೆ ಹೋದ್ರೆ ಮತ್ತು ಸ್ನಾನ ಮಾಡೋದು ಮಾತ್ರ ಇರುವಂತದ್ದು. ಮೂತ್ರಾಲಯ ಅದು ಡಿಫಾಲ್ಟ್ ಆಗಿ ಉಚಿತವಾಗಿರ್ಬೇಕು.
ಅದು ಎಲ್ಲಾ ಟೆಂಡರ್ ಕೊಡ್ಬೇಕು, ರೂಲ್ಸ್ ಇದೆ ಅದು.
ಅದನ್ನ ಇವ್ರು ಹಾಕಿಲ್ಲ, ಇವರು
ಏನ್ಗಾಗಿಲ್ಲ ಕೇಳಿ.
ಅದನ್ನ ಹಾಕಿಲ್ಲ. ಇವ್ರು ಓನರ್ ಗೊತ್ತಿಲ್ಲದೆ ಇರ್ಬೋದು. ಅದು ಇರೋದೇ ಅಗ್ರಿಮೆಂಟ್ ಅಲ್ಲಿ ಹಂಗೆ, ಅದು ಥ್ರೂ ಔಟ್ ಇಂಡಿಯಾ ಇರೋದೇ ಹಂಗೆ ಇರೋದು.
ಕನ್ನಡ ಮಾತಾಡಪ್ಪ,
ಇರಾಕ್ ಮಾತಾಡ್ರಿ, ಯಾಕೆ ಬಾಯ್ ಮಾಡ್ತೀರಿ?
ಸರ್ ಕನ್ನಡ ಮಾತಾಡಿ, ಕನ್ನಡ ಬರುತ್ತೆ ಅವ್ರಿಗೆ.
ಕನ್ನಡ ಮಾತಾಡ.
ಅಲ್ಲ, ಯಾವ್ದು ಬೋರ್ಡ್ ಹಾಕ್ತಾರೆ?
ಕನ್ನಡ ಬರುತ್ತೆ, ಕನ್ನಡ ಮಾತಾಡಿ. ನೀವು ಕರ್ನಾಟಕ ಪೊಲೀಸ್ ಅಲ್ವಾ ನೀವು?
ಅವ್ರು ಹೇಳಿದ್ರು, ಅವರು ಅವ್ರ ಟೆಂಡರ್ ಕಾಪಿ ಬನ್ನಿ ಸರ್.
ಕನ್ನಡ ನೀವು ಕನ್ನಡ ಮಾತಾಡಿ ದಯವಿಟ್ಟು.
ಮಾಡೋದಾ?
ಅವರು ಟೆಂಡರ್ ತಗೊಂಡಿರ್ತಾರೆ.
ಸರ್ ಟೆಂಡರ್ ಅಲ್ಲಿ ರೂಲ್ಸ್ ಇದೆ ಸರ್, ಟೆಂಡರ್ ಅಲ್ಲಿ ರೂಲ್ಸ್ ಇದೆ, ಯೂರಿಯನ್ ಫ್ರೀ ಕೊಡ್ಬೇಕು ಅಂತ.
ಅಲ್ಲ, ದಯವಿಟ್ಟು ಕನ್ನಡ ಮಾತಾಡಿ. ನೀವು ಕನ್ನಡ ಮಾತಾಡಿ ಅವ್ರ ಹತ್ರ. ಅವ್ರಿಗೆ
ಇದನ್ನ ಗಮನಿಸ್ತಾ ಇರುವಂತವ್ರು ಯಾರೇ ಸ್ಟೇಷನ್, ಯಾರು ಸ್ಟೇಷನ್ ಮಾಸ್ಟರ್ ಇರ್ತಾರೋ ಅವರೆಲ್ಲ ಮಾಡ್ಕೋಬೇಕು ಸರ್.
ಈಗ ಒಂದ್ಸರಿ ಯಾರಾದ್ರೂ ಸುಗರ್ ಪೇಷಂಟ್ ಇದ್ರೆ 2 ಸಾವಿರ, 3 ಸಾವಿರ, 5 ಸಾವಿರ ಇನ್ಶೂರೆನ್ಸ್ ಪ್ರತಿ ಸಲ
ಈ ಸೇವೆನ ನಿಮಗೂ ಸಿಗ್ಬೇಕು, ನಮಗೂ ಸಿಗ್ಬೇಕು.
ಏ ನಾ ಹೇಳೋದ್ ಕೇಳ್ರಿ, ಅಲ್ಲ ನಾ ಹೇಳೋದ್ ಕೇಳ್ರಿ, ನಿಮ್ದ ಏನಾರ ಪ್ರಾಬ್ಲಮ್ ಇದ್ರು ಅಲ್ಲಿ ಕಂಪ್ಲೇಂಟ್ ಬುಕ್ ಅಂತ
ಹೇಳಿ ಬರಬ ಸ್ಟೇಷನ್ ಮಾಸ್ಟರ್ ನೋಡ್ರಣ.
ಆಯ್ತು
ಇರ್ತದ, ಇದನ್ ಮಾಡ್ರಿ.
ಎಲ್ಲಿದ್ದೀರ ಸರ್?
ಇಲ್ಲ, ಯಾರು ಇಲ್ಲ ಅಲ್ಲಿ.
ಸುಮ್ನೆ ಏನೇನಾರ ಏನೇನಾರ ಇದನ್ ಮಾಡುದು
ಸರ್ ಕಂಪ್ಲೇಂಟ್ ಬುಕ್ ಕೇಳಿ ಸರ್, ದಯವಿಟ್ಟು ಕೇಳಿ ಸರ್.
ಒಬ್ಬನ ಹತ್ರ ಸ್ಕ್ಯಾನರ್
ಹೇಳ
ಕಂಪ್ಲೇಂಟ್ ಬುಕ್ ಸರ್ ಕೇಳಿ ಸರ್.
ಹಂಗೆ ಸುಮ್ನೆ ನಿಮ್ಮಷ್ಟಕ್ ನೀವ ಮಾತಾಡುದು, ನಿಮ್ಮಷ್ಟಕ್ ನೀವ ಇದನ್ ಮಾಡುದು ಅಂದ್ರೆ ಆಗುದಿಲ್ಲ.
ಸರ್ ನಾವು ಸಿದ್ದಪ್ಪರ
ಸರ್
ಅದಕ್ಕೆ ಆದಂತ ಒಂದು ರೂಲ್ ಇರ್ತದ.
ಸರ್ ಆಯ್ತು ಕೇಳಿ ಸರ್. ಈಗ ಏನ್ ಗೊತ್ತಾ ಸರ್,
ಏನ ಈಗ ಅವರು
ಸರ್ ಒಂದ್ ನಿಮಿಷಕ್ಕೆ ಆಯ್ತು, ನೀವ್ ಹೇಳಿದ್ ನಾವು ಒಪ್ಕೋತೀವಿ.
ಈಗ ನಾವು ಅಧಿಕಾರಿ ಹತ್ರ ಮಾತಾಡಕ್ ಹೋಗ್ತಾ ಇದೀವಿ, ನಿಮ್ಗೆಲ್ಲ ಗೊತ್ತಿದ್ಯಾ ಅಧಿಕಾರಿ ಯಾರು ಗೊತ್ತಾ ಸರ್?
ಕೇಳೀಗ
ಇಲ್ಲಿ ಬನ್ನಿ
ಬನ್ನಿ ಸರ್, ನೀವು ರೈಲ್ವೆ ಡಿಪಾರ್ಟ್ಮೆಂಟ್ ಅಂತಾನ?
ಬನ್ನಿ, ಬರ್ರಿ
ಸುಮ್ನೆ ಹಂಗೆ
ನೀವು ರೈಲ್ವೆ
ನೀವು ಜೊತೆಲಿ. ಆಯ್ತು ಬರ್ರಿ ನೀವು.
ನೀವ್ ಏನೇನಾರ
ಟೆಂಡರ್ ಕೊಡ್ಬೇಕು
ಬನ್ನಿ ಬನ್ನಿ, ಇವಾಗ ನೀವು ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾನೆ, ಬನ್ನಿ
ಅವ್ನು ಹೇಳ್ಬೇಕು ಸರ್, ನಾವು ಕನ್ನಡ ಗೊತ್ತಿರ್ಬೇಕು. ನಾವೇನೋ ಕನ್ನಡ ತರ ಅನಿಸ್ತಾ ಇದೇವಲ್ಲ,
ಕನ್ನಡದ
ಸರ್, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನೀವು, ಪಬ್ಲಿಕ್ ಸಪೋರ್ಟ್ ಮಾಡಿ ನೀವು.
ಯಾರೇ ಮಾಡ್ಬೇಕಲ್ಲ, ಕೊಡ್ಬೇಕಲ್ಲ, ಅವ್ರಿಗೆ ಕಲಿಬೇಕಲ್ಲ.
ಯಾರ್ ಮಾಡ್ತಾರ? ನೀವು ಮಾಡ್ತಾರ?
ಮಾಡ್ತಾರೆ ಸರ್, ಜನಗಳು ಬರ್ತಾರೆ.
ಹಾ ಪಬ್ಲಿಕ್ ಸಪೋರ್ಟ್ ಮಾಡ್ಬೇಕು ನೀವು.
ಯಾಕೆ ಸರ್ ಮಾಡಲ್ಲ?
ಯಾರೋ ಹಿಂದಿಯವರಿಗೆಲ್ಲ ಸಪೋರ್ಟ್ ಮಾಡ್ತೀರಲ್ಲ,
ನೀವ್ ಹೆಂಗ್ ಹಾಕಿದ್ದೀರಿ?
ಯಾರ್ ಮಾಡ್ತಾರ್ರಿ?
ನೀವ್ ಹೆಂಗ್ ಹಾಕಿ ಆಗಿದ್ದೀರಿ ಅಂದ್ರೆ ನೀವ್ ಹೆಂಗ್ ಹಾಕಿ ಆಗಿದ್ದೀರಿ?
ಯಾರ್ ಮಾಡ್ತಾರ? ನಮ್ಮ ಮನಿ ಮುಕ್ಳಿಂದ ನಾವ್ ತೊಳ್ಕೊಳಲ್ಲ
ಅಲ್ಲ ಹಿಂದಿಯವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನೀವು,
ಅಲ್ಲ ಅದನ್ನ ಹೇಳ್ತಾ ಇಲ್ವಾ
ಸರ.
ಬನ್ನಿ ಬನ್ನಿ ಸರ್,
ಅಷ್ಟ್ ಚಂದ ಮಾತಾಡ್ತೇವೆ, ಹೌದಲ್ಲ?
ಸರ್?
ಹೌದಲ್ಲ?
ಅಲ್ಲ ಹಿಂದಿಯವ್ರಿಗೆ ಸಪೋರ್ಟ್ ಮಾಡ್ತೀರಲ್ಲ
ಮಾತಾಡ್ರಿ, ಸತ್ಯ ಮಾತಾಡ್ರಿ.
ಬರ್ತಾರೆ ಬರ್ತಾರೆ, ಕನ್ನಡ ನೆರವು ಇರ್ತಾರೆ, ತಗೋಬೇಕು, ಕನ್ನಡ ಗೊತ್ತಿರ್ಬೇಕು.
ಅಲ್ಲ ಸತ್ಯ ಮಾತಾಡ್ರಿ, ಹೌದಲ್ಲ?
ಬನ್ನಿ ಬನ್ನಿ
ನೀವು ಕರ್ನಾಟಕ ಪೊಲೀಸ್
ಬರಪ್ಪ ಈಗ ಯಾರು ಇಲ್ಲಿ ಸ್ಟೇಷನ್ ಮಾಸ್ಟರ್?
ಸರ್. ಬಂಜ ಪಾಪ
ಮಂಜ.
ನೋಡಿ.
ಸ್ಟೇಷನ್ ಮಾಸ್ಟರ್ ಏ ನಾಗರಾಜ, ಏ ನಾಗರಾಜ್,
ಏ ಪಾಪ, ಏ ನಾಗರಾಜ.
ಏ ಬಾ, ಏನು ಒಬ್ಬನೇ ಏನ್ ಮಾಡ್ತಾ ಇದೀಯ ಅಲ್ಲಿ?
ಕೆಲಸ ಆಗೋದ್ ಮಾಡ್ಬೇಕು.
ಇಲ್ಲ ಸರ್.
ಆಯ್ತು ಸರ್, ಸಿದ್ದಪ್ಪ ಸರ್
ಸುಮ್ನೆ ಹೆಂಗ ಇದನ್ ಕೆಲಸ ಆಗೋದ್ ಮಾಡ್ಬೇಕು.
ಏಯ್ ಮಂಜ ಸುಮ್ಮನೆ
ಆಯ್ತು.
ಈಗ ನಿಮ್ಗೆ ಪ್ರಾಬ್ಲಮ್ ಅದಾವಲ್ಲ, ಅಲ್ಲಿ ಅದಕ್ಕಂತ ಬುಕ್ ಇರ್ತದ.
ವಾವ್.
ಅಲ್ಲಿ ಕೇಳಿದ್ವಿ ಈಗ
ಅದನ್ನ ನಾನು ಇಂತಿಂತವ್ನು, ನಾನು ಇಂತಿಂತವ್ನು, ನಾನು ಹಿಂಗ್.
ಬಂದೇನಿ, ನನಗೇನು ಹಿಂಗ್ ತ್ರಾಸ ಆಗೈತಿ
ಆಯ್ತು ಆಯ್ತು ಸಿದ್ದಪ್ಪರೇ ಸಿದ್ದಪ್ಪರೇ
ಇಲ್ಲೇನಾಗಿದೆ ಅಂದ್ರೆ ನಾವು ಬೆಳಗಾವಿ ರೈಲ್ವೆ ಸ್ಟೇಷನ್ ಆಗಿದ್ದೀವಿ.
ಎಲ್ಲಾನು ಮಾಡ್ಬೇಕಲ್ಲೇ.
ಅನಧಿಕೃತವಾಗಿ ಹೆಚ್ಚುವರಿ ಹಣ ತಗೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ವಶನ್ ಮಾಡ್ಲಿಕ್ಕೆ ಈಗ ಸ್ಟೇಷನ್ ಮಾಸ್ಟರ್ ಹತ್ರ ನೇರವಾಗಿ ಹೋಗ್ತಾ ಇದೀವಿ. ಎಲ್ಲೋದ್ರೂ ಈ ಏನು ಶೌಚಾಲಯ ದರೋಡೆ ಕೇಂದ್ರವಾಗ್ಬಿಟ್ಟಿದೆ. ಕೋಟ್ಯಾಂತರ ರೂಪಾಯಿ ಜನ ಓಡಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಅಕ್ರಮ ಸಂಪಾದನೆ ಇದು. ಇದನ್ನ ನಾವು KRS Party Mandya ಜಿಲ್ಲೆ ವತಿಯಿಂದ ಕ್ವಶನ್ ಮಾಡ್ತಾ ಇದ್ದೀವಿ.
ಟಾಯ್ಲೆಟ್ ಇವಕ್ಕೆಲ್ಲ ಉಚಿತವಾಗಿರುತ್ತೆ. ಸ್ಟೇಷನ್ಗಳಲ್ಲಿ ಇರೋದಿಲ್ಲ,
ಇಲ್ಲಿ ಪೊಲೀಸರು ಬರ್ತಾರೆ,
ಬನ್ರಿ,
ಅವ್ರಿಗೆ
ಅವ್ರಿಗೆ
ನಾವು ಪ್ರಯಾಣ ಮಾಡುವಂತ
ಸಾರ್ವಜನಿಕ ಪೊಲೀಸ್ ಅವ್ರಿಗೆ ಹಿಂದಿಲಿ ಮಾತಾಡಿ, ಹಿಂದಿ
ಇರೀರಪ್ಪ,
ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಟಾಯ್ಲೆಟ್ ಅನ್ನ ಯೂಸ್ ಮಾಡೋಕೆ ಉಚಿತವಾಗಿರುತ್ತೆ.
ಒಬ್ಬೊಬ್ರು ಮಾತಾಡಿ.
ನಾವು ಅದೇ ಪ್ರಯಾಣ ಮಾಡಕ್ ಬಂದಿರೋದು. ಆದ್ರೆ ಸ್ಟೇಷನ್ ಒಳಗಿರುವಂತಹ ಒಂದು ಟಾಯ್ಲೆಟ್ಗಳಲ್ಲಿ ಯೂರಿನ್ ಉಚ್ಚ ಮಾಡೋದಕ್ಕೆ ಫ್ರೀ, ಉಚಿತ ಅದು. ಸ್ನಾನ ಮಾಡಿದ್ರೆ, ಟಾಯ್ಲೆಟ್ ಮಾಡಿದ್ರೆ ಅದಕ್ಕೆ ತಗೊಳ್ಳಿ. ಆದ್ರೆ ಈ ಮಾಡ್ತಾ ಇರುವಂತ ವ್ಯವಸ್ಥೆ ಸರಿ ಇಲ್ಲ. ಈ ವಿಚಾರವಾಗಿ ಸಂಬಂಧಪಟ್ಟ ಯಾರು ಪ್ರಬಂಧಕರು ಯಾರಿದ್ದಾರೆ, ಈ ಒಂದು ಸ್ಟೇಷನ್ ಪ್ರಬಂಧಕರ ಜೊತೆ ಮಾತಾಡಬೇಕು.
ಬನ್ನಿ ಬನ್ನಿ, ಆಯ್ತು.
ನೋಡೋಣ. ಇದು ಎಲ್ಲ ಕಡೆ ಬರೀ ಇದೇ ಆಗ್ಬಿಟ್ಟಿದೆ. ಪಾವತಿಸಿ ಪೇ ಅಂಡ್ ಯೂಸ್ ಅಂತ ಹಾಕ್ಬಿಟ್ರೆ ಎಲ್ಲ ಪೇ ಮಾಡ್ಬಿಟ್ಟು ಹೊಡಬೇಕು ಅಲ್ಲಿ. ಆತರ ಇಲ್ಲ. ಅಲ್ಲಿ ಟಾಯ್ಲೆಟ್ ಮಾಡಿದ್ರೆ, ಸ್ನಾನ ಮಾಡಿದ್ರೆ ಅದಕ್ಕೆ ಪೇ ಮಾಡೋಣ. ಯೂರಿನಲ್ಸ್ ಯಾರು ತಡ್ಕೊಳಕ್ಕಾಗತ್ತೆ?
ಅದೇ ಸರ್ ಟ್ರೈನು.
ಟ್ರೈನ್ಗಳಲ್ಲೇ 1000 ಕಿಲೋಮೀಟರ್ ಹೋಗೋ ಟ್ರೈನ್ಗಳನ್ನೇ ಉಚಿತವಾಗಿ ಬಿಟ್ಟಿರ್ತೀರ.
ಹಾ, ನಿಮ್ದೆ ಜನರಲ್ ಕೂತ್ಕೊಳ್ಳಿ, ಮುಗಿಸ್ಬಿಟ್ಟು ಹೋಗಿ.
ಅಲ್ಲಿಗೆ ಹೋಗೋ ಪ್ರಯಾಣಿಕನೇ ತಾನೇ ಇಲ್ಲಿರೋದು ಇವಾಗ.
ಯಾರು ಫೋನ್ ಮಾಡಿ ಕುಂತಿರಲ್ಲ, ಸೀಟ್ ಇದ್ರೆ ಕೇಳಿ.
ಕಾಂತರಾಜು ಫೋನ್ ಮಾಡು, ಜಯರಮಣಗೆ, ಜಯರಮಣ ಫೋನ್ ಮಾಡು, ಜಯರಮಣ ಫೋನ್ ಮಾಡು, ಜಯರಮಣ ಫೋನ್ ಮಾಡು.
ಅಲ್ಲಿ ಪ್ರಯಾಣ ಮಾಡೋದೇ ತಾನೇ ಇಲ್ಲಿರೋದು ಈಗ. ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ನೀವು ಉಚಿತವಾಗಿ. ಇದು ಕರ್ನಾಟಕದಲ್ಲಿ ಅಂತ ಭಾರತದ ಎಲ್ಲಾ ರೈಲ್ವೆ ಸ್ಟೇಷನ್ಗಳಲ್ಲಿ ಈ ಸೇವೆ ಸಿಗ್ಬೇಕಿದು ಉಚಿತವಾಗಿ.
ಇದೇ ಟ್ರೈನು ಸರ್.
ಎಲ್ಲಿದ್ದಾರಪ್ಪ ಅವರು?
ಎಲ್ಲಿದ್ದೀರಾ?
ಸರ್ ಎಲ್ಲವ್ರೆ?
ನೋಡ್ರಿ, ಇದು ಬರೀ ಬೆಳಗಾವಿ ಅಂತಲ್ಲ, ಇಂಡಿಯಾದಲ್ಲಿ ಭಾರತದಲ್ಲಿರುವಂತಹ ಪ್ರತಿಯೊಂದು ಸ್ಟೇಷನ್ಗಳಲ್ಲಿ ಉಚ್ಚ ಇದಕ್ಕೆ ಮೂತ್ರಾಲಯಕ್ಕೆ ಅವಕಾಶ ಇರಬೇಕು.
ಟಿಕೆಟ್ ತಂದ್ಬಿಡು, ಟಿಕೆಟ್ ಟಿಕೆಟ್ ನಾನು ಕೊಡ್ತೇನೆ ನಿಮ್ಗೆ, ಅಲ್ಲಿ ಕಳ್ಕೊಂಬಾಕಿ ಕೊಡ್ತೇನೆ, ಹಿಡ್ಕೊ. ಹಾಂ, ಒಂದು ಎರಡು.
ಇದು ಇಲ್ಲಿ ನಾವು ದುಡ್ಡು ಕೊಟ್ಬಿಡಿ ಇಲ್ಲಿ ಏನೋ ರೈಲ್ವೆ ಪ್ರಯಾಣ ಮಾಡ್ತೀವಿ, ಅಲ್ಲಿರೋದಿಲ್ಲ ಉಚಿತವಾಗಿ. ಅಲ್ಲಿ ಹೋಗೋರೇನೆ ತಾನೇ ಇಲ್ಲಿ ಇರೋದು ಇವಾಗ. ಟ್ರೈನ್ಗೋಸ್ಕರನೇ ತಾನೇ ವೇಟ್ ಮಾಡ್ತಾ ಇರೋದು. ಈ ಸಂದರ್ಭದಲ್ಲಿ ಅವೆಲ್ಲ ಸೇವೆಗಳು ಉಚಿತವಾಗಿರ್ಬೇಕು. ಸಾರ್ವಜನಿಕವಾಗಿ ಏನೋ ಇವರು ಎಲ್ಲ ಏನೋ ದರೋಡೆ ಮಾಡಕ್ಕೆ ಜನಗಳ ಹತ್ರ ದುಡ್ಡು ಕಿತ್ಕೊಂಡು ನಿಂತಿದ್ದಾರೆ ಅವರು. ರೈಲ್ವೆ ಇದು ಇಲಾಖೆಯವರು. ಇದು ಬರೀ ಇಲ್ಲಿ ಅಂತಲ್ಲ, ಎಲ್ಲ ಕಡೆ ಇದೇ ಸಮಸ್ಯೆ ಇತ್ತು ಅಂದ್ರೆ ಪ್ರಶ್ನೆ ಮಾಡ್ಬೇಕು ಇದನ್ನ. ಮೂತ್ರಾಲಯಕ್ಕೆ ಯೂರಿನಸ್ ಮಾಡೋದಕ್ಕೆ ಉಚಿತವಾಗಿರುವಂತದ್ದು ಅದು. ಇನ್ನೊಬ್ರು ಸ್ನಾನ ಮಾಡಿದ್ರೆ, ಟಾಯ್ಲೆಟ್ ಮಾಡಿದ್ರೆ ಅದಕ್ಕೂ ಕೊಟ್ಟಿ ದುಡ್ಡ. ಇಲ್ಲ ಹೊರಗಡೆ ಬಂದಿದಾರ? ಈ ರೈಲ್ವೆಯಲ್ಲಿ ಪ್ರಯಾಣ ಮಾಡಕ್ ಬಂದಿರುವಂತವ್ರು ರೈಲ್ವೆಲಿ ಅವಕಾಶ ಇರುತ್ತೆ ಉಚ್ಚ ಮಾಡೋದಕ್ಕೆ ಎರಡಕ್ಕೆ.
ಇಲ್ಲ ಇಲ್ಲ, ಚೇಂಜ್ ಆಗಿಲ್ಲ ನೋಡ್ದೆ.
ಆದ್ರೆ ಇಲ್ಲಿರುವಂತ ಸ್ಟೇಷನ್ ಅಲ್ಲಿ ಯಾಕೆ ಅವಕಾಶ ಇಲ್ಲ? ಇದು ನಾನು ಕೇಳ್ತಾ ಇರುವಂತದ್ದು. ಮತ್ತೆ ಅಲ್ಲಿ ಸಿಬ್ಬಂದಿ ಅವ್ರಿಗೆ ಕನ್ನಡ ಗೊತ್ತಿರ್ಬೇಕು, ಕನ್ನಡನ ಗೊತ್ತಿಲ್ಲ.
ಇಲ್ಲಿ ಹಾಕೋರೆ ಸ್ನಾನ 5, ಶೌಚಾಲಯ 5.
ಎಲ್ಲ ಕಡೆ ಹಾಕೊಂಡ್ರೆ ನೋಡಿ, ಸ್ನಾನ ಮತ್ತು ಶೌಚಾಲಯ. ಶೌಚಾಲಯ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು. ತೋರಿಸ್ತೀನಿ ಸರ್. ನೋಡಪ್ಪ ಇಲ್ಲಿ, ಬರಪ್ಪ ಇಲ್ಲಿ. ಇಲ್ಲಿ ಸ್ನಾನಕ್ಕೆ ಶೌಚಾಲಯಕ್ಕೆ, ಸ್ನಾನ ಶೌಚಾಲಯ ಅಂದ್ರೆ ಎರಡಕ್ಕೆ ಹೋಗೋದು, ಉಚ್ಚ ಮಾಡೋದಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು.
ಏಯ್, ಬರ್ರಿ ಇಲ್ಲಿ.
ಬರಪ್ಪ, ಅಲ್ಲ ತೋರಿಸ್ತೇನೆ
ಕೇಳ್ತೀವಿ ಕೇಳ್ತೀವಿ, ಅದು ಕೇಳ್ತೀವಿ.
ಇಲ್ಲೇ ಕರ್ಕೊಳ್ಳಿ ಆಚೆ.
ಯಾರು ಇದಾರೆ ನೋಡಿ ಇಲ್ಲಿ. ಒಬ್ರು ಹೋಗ್ರಿ.
ಅವರೇ
ಇಲ್ಲ ಇಲ್ಲ, ಅವರ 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 ಅವರೇ ಕರೆ. ಒಬ್ರು ಹೋಗ್ರಿ, ಒಬ್ರು ಹೋಗ್ರಿ.
ಹೋಗಿ, ಮೊಬೈಲ್ ಹೋಗಿ, ಮೊಬೈಲ್ ಹೋಗಿ. ಅವ್ರೋಗಿ ಒಬ್ರಿಬ್ರು ಹೋಗೋದಿಲ್ಲ, ಒಬ್ರು ಹೋಗ್ತಾರೆ.
ಬರ್ರಿ ಆಚೆ ಬರ್ರಿ.
ಬರ್ಲಿ, ಹೊರಗಡೆಗೆ ಬರ್ಲಿ.
ಬರ್ರಿ, ಗೊತ್ತಾಗ್ಬೇಕಲ್ಲ ಜನಕ್ಕೂ.
ಸರ್, ಇಲ್ಲಿ ಪೇ ಅಂಡ್ ಯೂಸ್ ಅಂತ ಹೇಳಿ ಶೌಚಾಲಯಗಳಿದೆ. ಯಾವ್ದು ಕನ್ನಡ ಗೊತ್ತಿರ್ಬೇಕು ಸರ್, ದಯಮಾಡಿ ನೀವು ಕನ್ನಡ ಕಲಿಬೇಕು ಸರ್. ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿಗೆ? ಕನ್ನಡ ನಿಮ್ಗೆ ಗೊತ್ತಿಲ್ಲ, ಹಿಂದಿ ಗೊತ್ತಿಲ್ಲ ಅಂದ್ರೆ, ಕನ್ನಡ ಗೊತ್ತಿಲ್ಲ ಅಂದ್ರೆ ಕನ್ನಡ ಗೊತ್ತಿಲ್ಲ ಅಂದ್ರೆ ಕರ್ಕೊಳ್ಳಿ, ಅವ್ರ ಜೊತೆ ಮಾತಾಡ್ತೀವಿ ನಾವು. ಸಮಸ್ಯೆ ಇದಿಲ್ಲ ಒಂದು ಬರೀ ಹಿಂದಿ ಸಮಸ್ಯೆ ಇಲ್ಲ, ಎಲ್ಲ ರೈಲ್ವೆ ಸ್ಟೇಷನ್ಗಳು ಇದೇ ಸಮಸ್ಯೆ. ಪೇ ಅಂಡ್ ಯೂಸ್ ಅಂತ ಹೇಳಿ ಟಾಯ್ಲೆಟ್ ಮಾಡಿರ್ತಾರ, ಅಲ್ಲಿ ಮೂತ್ರಾಲಯ ಯೂರಿನ್ ಫ್ರೀ ಆಗಿರ್ಬೇಕು ಡಿಫಾಲ್ಟ್ಗೆ. ಆದ್ರೆ ಇವರು ಅದಕ್ಕೂ ಕೂಡ ತೆಗೆದುಕೊತಾರೆ. ಈ ಪ್ರಯಾಣಿಕರು ಯಾರು ಬರ್ತಾರೆ, ಅವರು ರೈಲ್ವೆ ತಿರುಗಾಡಬೇಕಾದ್ರೆ ಒಂದಕ್ಕೆ ಹೋಗಕ್ಕೆ ಒಂದ್ ನಂಬರ್ 1, ನಂಬರ್ 1, ನಂಬರ್ 2 ಅವಕಾಶ ಇರುತ್ತೆ.
ಯೂರಿನಲ್ಸ್ ಫ್ರೀ.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಪ್ರೈವೇಟ್ ಆದ್ರೂ ಕೂಡ ಸರ್, ಪ್ರೈವೇಟ್ ಅವಕಾಶನ ಕೊಡುವಂತದ್ದಿಲ್ಲ.
ನಿಮ್ಮ ಸ್ಟೇಷನ್ ಅಲ್ಲಿ ಇದೆ.
ಈ ಪ್ರೈವೇಟ್ ಆದ್ರೂ ಅದು ಇರುವಂತದ್ದು ಸರ್ಕಾರದ ಒಂದು ಆಸ್ತಿನಲ್ಲಿ ಇರುವಂತದ್ದು. ಅದಕ್ಕೆ ಯೂರಿನಲ್ಸ್ಗೆ ಡಿಫಾಲ್ಟ್ ಆಗಿ ಉಚಿತ ಕೊಡ್ಲೇಬೇಕಾದನ್ನ ನೀವು ಅದನ್ನ ಕೊಟ್ಟಿಲ್ಲ ನೀವು.
ಯೂರಿನ್ ಪಾಸ್ ಫ್ರೀ ಫ್ರೀ ಇದೆ.
ಅದನ್ನ ನೀವು ಗೈಡ್ ಲೈನ್ಸ್ ಅಲ್ಲಿ ಹಾಕ್ಲೇಬೇಕು ಅವ್ರಿಗೆ. ಯೂರಿನಲ್ಸ್ಗೆ ಎಲ್ಲ ಕಡೆ ಬಸ್ ಸ್ಟೇಷನ್ ಏನಪ್ಪ ಮಾತಾಡ್ತಾ ಇಲ್ಲ
ನಾಗರಾಜ
ಒಬ್ರು ಮಾತಾಡಿ, ಒಬ್ಬರೇ ಅವರೇ ಮಾತಾಡಿ.
ಇಲ್ಲಿ. ಬಸ್ ಸ್ಟೇಷನ್ ಅಲ್ಲೂ ಕೂಡ ಇರುತ್ತೆ ಎಲ್ಲ ಕಡೆ ಸೇವೆಗಳಲ್ಲಿ ಯೂರಿನಲ್ಸ್ಗೆ ಉಚ್ಚ ವೇದಿಕೆ ಉಚಿತವಾಗಿರುತ್ತೆ. ಸ್ನಾನ ಮಾಡ್ತಾರ, ಎರಡಕ್ಕೆ ಹೋಗ್ತಾರ, ತಗೊಳ್ಳಿ.
ಅದು
ಬಂದಿರೋ ಪ್ರಯಾಣಿಕರು ನಾವು ಟಿಕೆಟ್ ತಗೊಂಡಾದ್ಮೇಲೆ ಅಲ್ಲೆಲ್ಲ ನಾವು ಒಳಗಡೆ ಯಾರು ಬರ್ತೀರಾ ನೀವು ದುಡ್ಡು ಕೊಡಿ ಅಂತ ಹೇಳಿ ಯೂರಿನಲ್ಸ್ಗೆ ಎರಡಕ್ಕೆ ಹೋಗೋದಕ್ಕೆ ಇಲ್ಲ ತಾನೆ.
ಟೆಂಡರ್ ಕೊಡ್ಬೇಕಾದ್ರೆ ಇದು ಅಪ್ಲಿಕೇಶನ್ ಹಾಕಿರೋದು.
ಅದನ್ನ ಪ್ರೈವೇಟ್ ಆಗಿದ್ರು ಕೂಡ ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ನೀವು. ಇದನ್ನ ಸಂಬಂಧಪಟ್ಟವ್ರು ಹೇಳಿ ಅದು ಈ ಕೂಡಲೇ ಅದು ನೀವೇನು ಯೂರಿನಲ್ಸ್ಗೆ ಒಂದಕ್ಕೆ ಹೋಗಿ ತಗೊಳ್ತಿದ್ದೀರಾ, ಅದು ಹೋಗ್ಬೇಕು, ಅದು ನಿಲ್ಬೇಕದು. ಬರೀ ಈ ಸ್ಟೇಷನ್ ಅಲ್ಲ, ಥ್ರೂ ಔಟ್ ಇಂಡಿಯಾ ಇರುವಂತದ್ದು ಹೆಂಗೆ ಅದು ನೀವು ಅಗ್ರಿಮೆಂಟ್ ಅಲ್ಲಿ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ತಪ್ಪಾಗತ್ತೆ.
ಸ್ಟೇಷನ್ ಮಾಸ್ಟರ್ ಆಫೀಸ್ ಹತ್ರ ಬಾ.
ಸೊ ಇಷ್ಟು ವಿಚಾರ ಬಂಧುಗಳೇ. ಈಗ ನಾವ್ ಹೇಳ್ತಾ ಇರುವಂತದ್ದು, ನಾವು ಯಾವ್ದೋ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹೋಗಿ ಇನ್ನೊಂದ್ ಕಡೆ ಹೋಗಿಲ್ಲ.
ಹಾ ಹಾ
ಸರ್ಕಾರದ ಒಂದು ಬಹುದೊಡ್ಡ ಉದ್ಯಮಿಯಾಗಿರುವಂತ ಸೇವೆಗಳು, ನಾಗರಿಕ ಸೇವೆಗಳಲ್ಲಿ ಒಂದಾಗಿರುವಂತ ರೈಲ್ವೆ ಸೇವೆಗಳಲ್ಲಿ ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ಗಳಲ್ಲಿ ಇವ್ರು ಮಾಡ್ಕೊಂಡಿರುವಂತದ್ದು ಪೇ ಅಂಡ್ ಯೂಸ್ ಅಂತ ಮಾಡ್ಕೊಂಡಿರೋದು.
ಸಾಹೇಬ, ಸ್ಟೇಷನ್ ಮಾಸ್ಟರ್ ಆಫೀಸ್ ಹತ್ರ ಬರ್ರಿ. ಇಲ್ಲಿ ಇದಕ್ಕೆ
ಇದು ಪೇ ಅಂಡ್ ಯೂಸ್ ಮಾಡ್ಕೊಂಡಿರೋದು ಓಕೆ, ಅದರಲ್ಲಿ ಯೂರಿನಲ್ಸ್ ಮೂತ್ರಾಲಯ ಉಚಿತ. ಬಹುತೇಕ ನೀವು ಯಾರು ನೋಡಿದ್ರೆ ಹೊರಗಡೆ ಎಲ್ಲ ಕಡೆ ಮೂತ್ರಾಲಯ ಉಚಿತ ಅಂತ ಹಾಕೊಂಡಿರ್ತಾರೆ. ಬಸ್ ಸ್ಟೇಷನ್ ಆಗ್ಲಿ, ಇನ್ನೊಂದ್ ಕಡೆ ಆಸ್ಪತ್ರೆ ಆಗ್ಲಿ, ಮತ್ತೆ ಇನ್ನೊಂದು ರೈಲ್ವೆ ಸ್ಟೇಷನ್ಗಳಲ್ಲಿ ಹಾಕಬೇಕಾದನ್ನ ಇದು ನೀವು ಪೇ ಅಂಡ್ ಯೂಸ್ ಅಂತ ಕೊಟ್ಬಿಟ್ಟು ಅದನ್ನ ಲಾಬಿ ದುಡ್ಡು ಹೊಡೆಯಕ್ಕೆ ಲಾಬಿ ಮಾಡ್ಕೊಳ್ಳೋಕೆ ಅಂತ ಇಟ್ಕೊಂಡಿದ್ದೀರಾ ನೀವು.
ಅದು 5 ರೂಪಾಯಿ.
ಹಾಗಾಗಿ ಯಾರ ಸ್ನಾನ ಮಾಡಿದ್ರೆ ಟಾಯ್ಲೆಟ್ ಹೋದ್ರೆ ತಗೊಳ್ಳಿ, ರಿಸರ್ಚ್ ಮಾಡೋರಿಗೆ ಅವಕಾಶ ಮಾಡ್ಕೊಡ್ಬೇಕು ಉಚಿತವಾಗಿ. ಯಾಕೆ ಇದನ್ನ ಸಂಬಂಧಪಟ್ಟ ಗಮನದವರು ಇಲ್ಲಿ ಸ್ಥಳೀಯ ನಾಯಕರು ಯಾಕೆ ಗಮನಿಸ್ತಾ ಇಲ್ಲ ಇದನ್ನ? ಹಾಗಾಗಿ ಸ್ಟೇಷನ್ ಮಾಸ್ಟರ್ ಇಲ್ಲಿ ಇದಾರೆ. ಅದು ಇಲ್ಲಿಗೆ ಕರ್ನಾಟಕಕ್ಕೆ ಬಂದು ಎಷ್ಟು ದಿನ ಆಗಿದೆ ಗೊತ್ತಿಲ್ಲ, ಕನ್ನಡ ಗೊತ್ತಾಗ್ತಾ ಇಲ್ಲ. ಸಮಸ್ಯೆಗಳನ್ನ ಹೆಂಗ್ ಬಗೆಹರಿಸ್ತಾರೆ ಅವರು? ಇದು ನಾವು ಕೇಳ್ತಾ ಇರುವಂತ ರೈಲ್ವೆ ಇಲಾಖೆಗಳಲ್ಲಿ ಪ್ರತಿ ಬಾರಿನೂ ನೀವು ಹಿಂದಿನಲ್ಲಿ ನೀವು ಎಕ್ಸಾಮ್ಗಳನ್ನ ಮಾಡ್ತೀರಾ. ಕರ್ನಾಟಕದಲ್ಲಿ ಇರುವಂತ ಒಂದು ಅವಕಾಶಗಳನ್ನ ಬೇರೆ ರಾಜ್ಯದವರು ಕೊಡ್ತಿದ್ದೀರಾ. ಕೊಡಿ ಕನ್ನಡದಲ್ಲಿ. ಇಲ್ಲಿ ಕನ್ನಡ ಪರೀಕ್ಷೆಗಳನ್ನ, ಏನೋ ಕೇಂದ್ರ ಸರ್ಕಾರದ ಪರೀಕ್ಷೆಗಳನ್ನ ಕನ್ನಡದಲ್ಲೂ ಕೊಡ್ರಿ. ಕನ್ನಡ ಗೊತ್ತಿರೋ ಬರ್ಲಿ ಈ ಜಾಗಕ್ಕೆ.
ಇವ್ರು ಹೊರಗಡೆ ಬಂದಿದ್ದಾರೆ, ಕನ್ನಡ ಕಲಿಬೇಕು 6 ತಿಂಗಳಾದ್ಮೇಲೆ ಎಲ್ಲಿ ಕಲ್ತಿದ್ದಾರೆ ಇವ್ರು ಕನ್ನಡವಾ? ಈ ಸಮಸ್ಯೆಗಳು ಯಾರು ಬಗೆಹರಿಸ್ತಾರೆ? ಇಲ್ಲಿ ಏನಾದ್ರು ಇನ್ನೊಂದು ಆಯ್ತು, ಯಾವ ತರ ಇವ್ರ ಜೊತೆ ನಾವು ಸಂವಹನ ಮಾಡೋದು, ಕಮ್ಯುನಿಕೇಟ್ ಮಾಡೋದು ಯಾವ ತರ? ಇದು ಇರುವಂತ ಸಮಸ್ಯೆ. ಈಗ ಯಾರು ಸೌತ್ ವೆಸ್ಟರ್ನ್ ಹೆಡ್ ಯಾರಾಗಿದ್ದಾರೋ, ಈ ಝೋನ್ SWR zone head ಆಗಿರೋ ಈ ಕೂಡಲೇ ಇಲ್ಲಿ ಇದು ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾದದ್ದು. ಈ ಸೇವೆಗಳನ್ನ ಕೊಡಲೇಬೇಕು ಉಚಿತವಾಗಿ ಮೂತ್ರಾಲಯಕ್ಕೆ. ಹಾಗಾಗಿ ನೀವು ಪ್ರೈವೇಟ್ ಅವ್ರು ಕೊಟ್ಟಿದ್ರು ಸಹ ಮೂತ್ರಾಲಯಕ್ಕೆ ಉಚಿತವಾಗಿರಬೇಕು. ಸ್ನಾನ ಮಾಡಿದ್ರೆ ನಂಬರ್ 2 ಹೋದ್ರೆ ಅದಕ್ಕೆ ಅವಕಾಶ ಇದೆ. ಇದು ಇರುವಂತದ್ದು. ನಾವು ಸಪ್ರೇಟ್ ಆಗಿ ರೈಲ್ವೆ ಇಲಾಖೆಯಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಬಸ್ ನಿಲ್ದಾಣಗಳಲ್ಲಿದೆ, ಆಸ್ಪತ್ರೆಯ ಒಂದು ಸರ್ಕಾರಿ ಸ್ವಾಮ್ಯದಲ್ಲಿ ಇರುವಂತ ಎಲ್ಲ ಒಂದು ಸೇವೆಗಳು ಕೊಡಿರುವಂತ ಜಾಗದಲ್ಲಿ ಕೇಳ್ತಾ ಇರುವಂತದ್ದು ಇದು ವಿಚಾರ. ಸಾರ್ವಜನಿಕರು ಗಮನಿಸಿ, ಹೊರಗಡೆ ಯಾರು ಬಂದು ಇಲ್ಲಿ ಹುಚ್ಚ ಎರಡಕ್ಕೂ ಗೊತ್ತಲ್ಲ, ಎಲ್ಲ ಟಿಕೆಟ್ ತಗೊಂಡು ನಾವು ಅಲ್ಲಿ ಹೋದ್ರೆ ಅಲ್ಲೇ ಅದೇ ಮಾಡಿದೀವಲ್ಲ ನಾವು, ಅಲ್ಲೇ ಕೇಳ್ತಿದ್ದಾರೆ. ಹಾಗಾಗಿ ಮೂತ್ರಾಲಯಕ್ಕೆ ರೀಸಸ್ ಹೋಗೋದಕ್ಕೆ ಉಚಿತವಾಗಿ ಕೊಡಬೇಕು ಅಂತ ನಮ್ಮ ಒಂದು ಆಗ್ರಹ. ಇಷ್ಟು ನಾಗರಿಕ ಮಾಹಿತಿ.
ಸಮಯ ಆಯ್ತು.
ಅವ್ರು ಕೇಳಿ ಮತ್ತೊಂದ್ಸರಿ, ಅವ್ರಿಗೇನೇ ಮಾಹಿತಿ ಇಲ್ಲ ಅವ್ರಿಗೆ.
ಚೆಕ್ ಮಾಡಿ ಅಲ್ಲಿ ಏನು ಗೊತ್ತಾಗುತ್ತೆ, ಅರ್ಥ ಆಗುತ್ತೆ ಅವ್ರಿಗೆ. ಕನ್ನಡ ಮಾತಾಡ್ತಾ ಇರ್ಬೋದು, ಅವ್ರು ಕನ್ನಡ ಅರ್ಥ ಆಗುತ್ತೆ ಅಲ್ವಾ? ಅವರು ಪೊಲೀಸ್ನವ್ರು ಇದ್ದಾರೆ, ಪೊಲೀಸ್ನವ್ರು ಮಾತ್ರ ವಿಚಾರ ಕಮ್ಯುನಿಕೇಟ್ ಮಾಡ್ಲಿಬೇಕಾದ್ರೆ ಅವರು ಅವ್ರಿಗೆ ನಾಗರಾಜ
ಹೇಳಿ ಬಾಯ್ ಮಾಡಿ ಹೋದ್ರೆ ನಿಮ್ದೇನೇ ಇವರಲ್ಲ ಸರ್, ಇವರಲ್ಲ ಸರ್, ಅಲ್ಲಿ
ಪಾಪ ಯಾರು ಹೇಳಿ ನೀನು?
ಇಲ್ಲಿಂದ ಮಾತಾಡ್ಬೇಕು, ನೀವೇ ಹೋಗ್ತಿಲ್ಲ ಕೇಳ್ತಾರೆ ಅವರು.
ಬಾ ಇಲ್ಲಿ.
ಅಲ್ಲಿ ಕಂಪ್ಲೇಂಟ್ ಬರಿಬೇಕ. ಈಗ ನೋಡಿ, ಇಲ್ಲೇ ಇಲ್ಲೇ
ಮಾತಾಡ್ತಾ ಇರೋದು
ಇವ್ರು ಮಾತಾಡ್ತಾರೆ ಇರು.
ಹಾಕಿದಾರೆ ನೋಡಿ. ಅದು ಬಿಡು, ಅದು ಆಯ್ತು.
ಅಲ್ಲ, ಪ್ಲಾಟ್ಫಾರ್ಮ್ ಒಳಗಡೆ ಬಂದು ಟಿಕೆಟ್
ವಿಚಾರ
ಅಣ್ಣ
ತಗೋಬೇಕು.
ವಿಚಾರ ಹೇಳುವಂತ ಹೇಳಾಗಿದೆ. ಲೈವ್ ಅಲ್ಲಿ ವಿಚಾರವನ್ನ ಎಲ್ಲಿ ಲೈವ್ ಅಲ್ಲಿ ಇದೆ, ವಿಚಾರನ ಲೈವ್ ಅಲ್ಲಿ ಹೇಳುವಂತದ್ದು ಹೇಳಾಗಿದೆ.
ಲೈವ್ ಕಡೆ ಇಡು.
ಇದು ನಮ್ಮ ಪೊಲೀಸರನ್ನು ಸೇರಿದಂತೆ ಇದು ಸೇವೆಗಳು ಪ್ರತಿಯೊಬ್ಬರಿಗೂ ಸಿಗಬೇಕಾಗಿರುವಂತದ್ದು.
ಅದ್ರ ರೀಸಸ್ ನಾವು ಆಫೀಸ್ ಮುಂಭಾಗನೇ ಒಯ್ಬೇಕಾಗುತ್ತ.
ಇಲ್ಲಿ ಸಾರ್ವಜನಿಕರು ಗಮನಿಸ್ತಾ ಇರುವಂತ ವಿಚಾರನ ಪ್ರಶ್ನೆ ಮಾಡ್ತಾ ಇರುವಂತ ವಿಚಾರ, ಪೇ ಅಂಡ್ ಯೂಸ್ ಟಾಯ್ಲೆಟ್ಗೆ ಯೂರಿನ್ ಉಚ್ಚೆ ಹೋಗೋದಕ್ಕೆ ಉಚಿತವಾಗಿರ್ಬೇಕು. ಯಾರು ಎರಡಕ್ಕೆ ಹೋದ್ರೆ ಸ್ನಾನ ಮಾಡಿದ್ರೆ ದುಡ್ಡು ತಗೋಬೇಕು. ಹಾಗಾಗಿ ಇವರು ಪ್ರೈವೇಟ್ ಅವ್ರು ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ ಅದು ಯಾವುದೇ ತರದಲ್ಲಿ ಉಚ್ಚೆ ರೀಸಸ್ ಮಾಡೋದಕ್ಕೆ ದುಡ್ಡು ತಗೊಳ್ಳುವಂತದ್ದು ಇಲ್ಲ.
ಯೂರಿನ್
ಅದು ಮಾಡ್ಕೊಂಡಿದ್ದಾರೆ, ಅದನ್ನ ಈ ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿರೋದು.
ಪಾಪ ದುಡ್ಡಿನ ಏನ್ ಮಾಡ್ತಾರೆ? 5 ರೂಪಾಯಿ ಕೊಡಿ ಅಂದ್ರೆ ಎಷ್ಟಲ್ಲಿ ಕೊಡ್ತಾರೆ?
ಶುಗರ್ ಪೇಷಂಟ್ ಅವೆಲ್ಲ ಏನು ಬರೋದಿಲ್ಲ.
ಶುಗರ್ ಅಣ್ಣ, ಟೆಂಡರ್ ಕೊಡ್ಬೇಕಾದ್ರೆ ರೂಲ್ಸ್ ಇರುತ್ತದು.
ಸಾರ್ವಜನಿಕರಿಗೆ ಉಚಿತ ಮೂತ್ರಾಲಯ ಅದು ರೂಲ್ಸ್ ಅಲ್ಲಿ ಗೈಡ್ಲೈನ್ಸ್ ಹಾಕ್ಬೇಕು ಅವ್ರಿಗೆ.
ಅವ್ರು ಟೆಂಡರ್ ಕೊಟ್ರೆ ಕಾಪಿ ಕೊಡಕ್ಕೆ ಹೇಳು.
ಅವ್ರು ಹಾಕಿಲ್ಲ ಅಂದ್ರೆ ಹಾಕ್ಬೇಕು. ಇದನ್ನ ನಾವು ಪೊಲೀಸರು ಪ್ರತಿಯೊಬ್ಬರು ಇಲ್ಲಿರುವಂತ ನಾಗರಿಕ ಸೇವೆಗಳಲ್ಲಿ ಇರುವಂತ ಎಲ್ಲರ ಪರವಾಗಿ ಕೇಳ್ತಾ ಇರುವಂತದ್ದು ನಾವು ಇವತ್ತು.
ಪ್ಲೀಸ್, ಪಬ್ಲಿಕ್ ಪರವಾಗಿ.
ಈಗ ನಾವು ಟಿಕೆಟ್ ತಗೊಂಡು ರೈಲ್ ಒಳಗೆ ಕುತ್ಕೊಂಡು ನೋಡಿದ್ರೆ ಎಲ್ಲರೂ ಅಲ್ಲೇ ನೋಡ್ತೀವಲ್ಲ ನಾವು.
ಓಕೆ, ಏನ್ ಮಾಡ್ಬಿಟ್ಟು ಟ್ರೈನ್ಗೆ ಹೋಗಿ ನಾವು ಇನ್ನೂ 3 ಜನ ಇರ್ತೀವಿ, 4-5 ಜನ ಇರ್ತೀವಿ ಇನ್ನು.
ಅದಕ್ಕೂ ಎಲ್ಲ ತಮಿಳ್ನಾಗ ಚಾರ್ಜ್ ಮಾಡ್ತಾರ ಇಲ್ಲ ತಾನೆ?
ಇಲ್ಲ, ನಾಗರಾಜು,
ಇದು ನಾವು
ಪ್ರತಿಯೊಂದು ರೈಲ್ವೆ ಸ್ಟೇಷನ್
ನಾನು,
ರೈಲ್ವೆ ಸ್ಟೇಷನ್ ಅಲ್ಲಿ
ಇದೇ ಹಣೆ ಬರ.
ಅರುಣ್,
ಇರುವಂತದ್ದು ಇರ್ಬೇಕದು.
ನಮ್ದಿನ ಬಂದಿಲ್ಲ.
ಪ್ರತಿಯೊಂದು ರೈಲ್ವೆ ಇದೊಂದು ದಂಧೆ ಮಾಡ್ತಾರೆ. BP sugar ಹಾಕ.
ಈಗ ಯಾವುದೇ ರೈಲ್ವೆ ಸ್ಟೇಷನ್ಗಳಲ್ಲಿ ಹೊಸದಾಗಿ ಆಗ್ತಿರುವಂತ ಶೌಚಾಲಯಗಳಲ್ಲಿ ಪೇ ಅಂಡ್ ಯೂಸ್ ಪಾವತಿ ಮಾಡಲಿ ಬಳಕೆ ಮಾಡ್ಕೊಳ್ಳಿ ಅಂತ ಹಾಕೋದು, ಅದ್ರ ಜೊತೆ ಇನ್ನೊಂದು ಹಾಕ್ಬೇಕು, ಮೂತ್ರಾಲಯ ಉಚಿತ ಅಂತ ಹಾಕ್ಬೇಕು ನೀವು. ಯೂರಿನ್ಗೆ ಫ್ರೀ ಅಂತ ಹಾಕ್ಬೇಕು ನೀವು. ಅದು ಹಾಕಿಲ್ಲ ಅಂತ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಇಲ್ಲಿ.
ಸರ್, ಅದು ಕಾನೂನ, ಅದು ಉಚಿತವಾಗಿ ಯೂರಿನೇಟ್ ಯೂಸ್ ಫ್ರೀ ಅಂತ ಹಾಕ್ಬೇಕು ನೀವು. ಹಾಕ್ಬೇಕು ಅದನ್ನ. ಹಾಕಿದ್ರೆ ಜನಗಳಿಗೆಲ್ಲ ಅರ್ಥ ಆಗುತ್ತೆ. ನಿಮ್ಗೆ ಅವ್ರೇನು ಹಾಕಿರಲ್ಲ ಅರ್ಥ ಆಗುತ್ತೆ.
ಆ ಕಡೆ.
ಆ ಕಡೆ ಇದೆಯಲ್ಲ, ಅವ್ರಿಗೆ ಹೋಗಿ ಹೇಳಿ. ಅವ್ರ ಮನುಷ್ಯಂಗೆ ನಿಮ್ ತರನೇ ಕನ್ನಡ ಬರಲ್ಲ. ಕನ್ನಡ ಕಲಿಬೇಕು ಸರ್, ದಯಮಾಡಿ ಕಲೀರಿ ಅಂತ ನಾವು ಮನವಿ ಮಾಡ್ಕೊತಾ ಇದೀವಿ. ಹಾ, ಸ್ವೀಟ್ ಮಾಡಿ.
ಬನ್ನಿ ಬನ್ನಿ, ಅವ್ರು ಸ್ವಲ್ಪ ಮನವರಿಕೆ ಮಾಡಿ ಅವ್ನಿಗೆ.
ಅಧಿಕಾರಿಗಳು ಮಾತ್ರ.
ಹಾಗಾಗಿ ಇಲ್ಲಿರೋರ್ಗು ಹೇಳಿ, ಕನ್ನಡದಲ್ಲಿ ಗೊತ್ತಿರ್ಬೇಕು ಅವ್ರಿಗೆ. ಇಲ್ಲೆಲ್ಲ ಬರ್ತಾರಲ್ಲ ಕನ್ನಡದವರು, ನಾವು ಹೊರಗಡೆ ಇದ್ದೀರವ ಹೇಳ್ಬೇಕು ಅವ್ರಿಗೆ.
ಸರ್, ಅಲ್ಲಿ ಬನ್ನಿ ಹೋಗೋಣ.
ಯಾಕೆ ಮೂತ್ರಾಲಯ ಉಚಿತ, ಯೂರಿನೇಟ್ ಯೂಸ್ ಫ್ರೀ ಅಂತ ಹಾಕ್ಬೇಕು ನೀವು ಅದನ್ನ.
ಬನ್ನಿ ಬನ್ನಿ.
ಬಂಧುಗಳೇ ನೋಡಿ, ಇಲ್ಲಿನ ಸ್ಟೇಷನ್ ಮಾಸ್ಟರ್, ನಿಮ್ಮ ಹೆಸರು ಸರ್? ಬಂದಿರಪ್ಪ ನಿಮಿಷ ಸರ್,
5 ರೂಪಾಯಿ ಆಯ್ತಾ?
ಅವ್ರು ಬ್ಯಾಡ್ಜು ಹಾಕೊಂಡಿಲ್ಲ, ಏನಿಲ್ಲ ಅವ್ರದ್ದು.
ಸರ್, ದಶರಥ್ ಪ್ರಸಾದ್ ಇಲ್ಲಿನ ಸ್ಟೇಷನ್ ಮಾಸ್ಟರ್ ಆಗಿರುವಂತದ್ದು. ಅದನ್ನ ನಾನು ಅದಕ್ಕೆ ಅವಕಾಶ ಇದೆ, ನಾವು ಮಾತಾಡ್ತೀವಿ, ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ನೀವು ಕನ್ನಡದಲ್ಲಿ ಹಾಕ್ಬೇಕು, ಕನ್ನಡ ಇಂಗ್ಲಿಷ್ ಅಲ್ಲಿ ಹಾಕ್ಲೇಬೇಕು. ನೀವು ಹಿಂದಿಲಿ ಹಾಕ್ತೀರಾ ಬಿಡ್ತೀರಾ ನಮ್ಗೆ ಗೊತ್ತಿಲ್ಲ. ಯೂರಿನೇಟ್ ಫ್ರೀ ಅಂತ ಹಾಕ್ಬೇಕು, ಮೂತ್ರಾಲಯ ಉಚಿತ ಅಂತ ಎರಡು ಕಡೆ ಹಾಕ್ಬೇಕು.
We don't speak English, we don't know English.
Anand sir.
Okay sir.
You see here, there. ಅಲ್ಲಿ ನೋಡಿ, ಎಂಕ್ವೈರಿ ಬರೀ ಇಂಗ್ಲಿಷ್ ಹಿಂದಿ ಬರೋಕಷ್ಟೇ ಬೇಕಲ್ಲಿ. ಏನಂತ ಹೋಗ್ಬೇಕು ಯಾರು ಬಡವರು?
ನಾಗರಾಜ, ಈಗ ಬಂಧುಗಳೇ, ಲೈವ್ ಇದೆಯಾ?
ಹಾ
ಬಂಧುಗಳೇ, ಇಲ್ಲಿ ನಾವು ಹೇಳ್ತಾ ಇರುವಂತದ್ದು ಬೆಳಗಾವಿಯಲ್ಲಿ ಸ್ಟೇಷನ್ಗಳಲ್ಲಿ ಅಂದ್ರೆ ರೈಲ್ವೆ ನಿಲ್ದಾಣಗಳಲ್ಲಿ ಪೇ ಅಂಡ್ ಯೂಸ್ ಅಂತ ಹಾಕೊಂಡಿರ್ತಾರಲ್ಲ, ಅಲ್ಲಿ ಮೂತ್ರಾಲಯಕ್ಕೆ ಉಚಿತವಾಗಿರುತ್ತೆ. ನಿಮ್ಗೆ ಗೊತ್ತಿರ್ಲಿ, ನೀವು ಯಾರು ನಂಬರ್ 2 2ಕ್ಕೂ ಹೋದ್ರೆ ಮತ್ತೆ ಸ್ನಾನ ಮಾಡೋದು ಮಾತ್ರ ದುಡ್ಡು ಕೊಡುವಂತದ್ದು ಇರೋದು. ಇದು ಸರ್ಕಾರದ ಸೇವೆಗಳಲ್ಲಿ ಇರುವಂತ ಪ್ರಮುಖವಾದ ಸೇವೆಗಳಲ್ಲಿ ಇರುವಂತದ್ದು. ಹಾಗಾಗಿ ದಯಮಾಡಿ ಸ್ಟೇಷನ್ ಮಾಸ್ಟರ್ ಅವರೇ, ದಯಮಾಡಿ
ನೋಡಿ, ಇಲ್ಲೇ ಪಬ್ಲಿಕ್ ಇದೆ ನೋಡಿ.
ಇವರು ನೋಡಿ ಸರ್, ಬನ್ನಿ ಸರ್.
5 ರೂಪಾಯಿ
ಈಗ ನೋಡಿ, ಅವ್ರು ತಗೊಂಡಿಲ್ಲ ಅಂತ ಹೇಳಿದ್ರು, ಇವರು ತಗೊಂಡಿದ್ದಾರೆ.
ಕೊಡಂಗಿಲ್ಲ, ರೂಲ್ಸ್ ಪ್ರಕಾರ ಕೊಡಂಗಿಲ್ಲ. ಕಂಡಾಕ್ಟ್ ಕೊಡಬೇಕು. ನೋಡಿ ಸರ್,
ಬೋರ್ಡ್ ಹಾಕ್ಬೇಕು ಸರ್ ನೀವು.
ಪಬ್ಲಿಕ್ ಬೋರ್ಡ್
ಮೂತ್ರಾಲಯ ಉಚಿತ, ಮೂತ್ರಾಲಯ ಉಚಿತ. ಬಂಧುಗಳೇ, ಈ KRS ಪಕ್ಷದ ಲೈವ್ ನ ನೋಡ್ತಾ ಇರುವಂತದ್ದು. ಭಾರತದ ಯಾವುದೇ ರೈಲ್ವೆ ಸ್ಟೇಷನ್ಗಳಲ್ಲಿ ಮೂತ್ರಾಲಯ ಉಚಿತ. ನೀವೇನಾದ್ರೂ ಎರಡು ನಂಬರ್ 2 ಟಾಯ್ಲೆಟ್ ಹೋದ್ರೆ ಅಂತ ಸ್ನಾನ ಮಾಡಿದ್ರೆ ಅದಕ್ಕೆ ಸೇವೆಗಳಿಗೆ ಒಂದು ನಿಗದಿಪಡಿಸಿರುವಂತ ಹಣಗಳನ್ನ ಕೊಡಿಸ್ಬೇಕಾಗಿರುತ್ತೆ. ಅವ್ರು ಯಾವುದೇ ಪ್ರೈವೇಟ್ ಪೇ ಅಂಡ್ ಯೂಸ್ ಹಾಕೊಂಡ್ರೆ ಮೂತ್ರಾಲಯಕ್ಕೆ ಯೂರಿನೇಟ್ ಮಾಡೋದಕ್ಕೆ ದುಡ್ಡು ಕೊಡಬೇಡಿ. ಇದು ನಾವು ಮನವಿ ಮಾಡ್ತಾ ಇರೋದು.
ಯಾವುದೇ ಟೆಂಡರ್ ಕೊಡಬೇಕಾದ್ರೂ ರೂಲ್ಸ್ ಇರುತ್ತೆ. ಯಾವುದೇ ಟೆಂಡರ್ ಪ್ರಕ್ರಿಯೆಯಲ್ಲಿ urine free ಅಂತ ಇರುತ್ತೆ.
All over Karnataka, all over Karnataka ಸಾರ್ವಜನಿಕ ಶೌಚಾಲಯ.
ಬೋರ್ಡ್ ಅವ್ರು ಟೆಂಡರ್ ಕೊಟ್ಟಿರುವಂತ ಕಾಪಿನ ಇಲ್ಲಿ ಅಂಟಿಸ್ಬೇಕಾದಂತ ಪದ್ಧತಿ ಅವ್ರದ್ದು. ಇಲ್ಲಿ ದಂಧೆ ಮಾಡ್ತಾ ಇದ್ದಾರೆ ವಿನ ಯಾವುದೇ ರೀತಿ ಸಾರ್ವಜನಿಕ ಅನುಕೂಲವನ್ನ ಮಾಡ್ತಾ ಇಲ್ಲ.
ಇಲ್ಲಿ ನೋಡಿ, ಇಲ್ಲ ಇವರು ಹೇಳಿದ್ರು, ಇವರು ನಾವು ದುಡ್ಡೇ ತಗೊಂಡಿಲ್ಲ ಅಂತ
ಪಬ್ಲಿಕ್
ಹಾ ಹಾ ಇಲ್ಲ ಇಲ್ಲ,
ಹೇಳಿದ್ರು. ಏ ವಾಪಸ್ ಕೊಡ್ಸಪ್ಪ ಅದು, ಕೊಡು ವಾಪಸ್, ಕೊಡು ವಾಪಸ್.
5 ರೂಪಾಯಿ ವಾಪಸ್.
ನಿನ್ನೆ ರೊಕ್ಕ ತಗೊಂಡಿದ್ದಾರಂತೆ ಬಿಡಿ.
ಕೊಡಿ, ಆಯ್ತು.
ನಿನ್ನೆ ತಗೊಂಡೋಗಿ ಕೊಡು ಇವತ್ತು.
ನೆನ್ನೆ ತಗೊಂಡಿದ್ ಕೊಡಿ
ಸರ್, ನೋಡಿ.
ಬನ್ನಿ, ಅದೇ ಬಂದೇ ಬಂದೇಳಿ.
ಸರ್.
ಮಾತಾಡ್ರಿ ಮಾತಾಡ್ರಿ.
ನೀವು ನೆಕ್ಸ್ಟ್ ಸರ್ ಗೋಯಿಂಗ್ ಫಾರ್ವರ್ಡ್ ನೀವು ಯಾವುದೇ ಟೆಂಡರ್ ಯಾರೇ ಬಂದ್ರು ಪ್ರೈವೇಟ್ ಯಾರಾಗಲಿ ಅವರೆಲ್ಲ ಎಲ್ಲಿದ್ದಾರ ಕರ್ಸಿ, ಸಾಧ್ಯವಾದ್ರೆಲ್ಲ ಖಂಡಿತವಾಗಿ ಇಲ್ಲಿ ಗೊತ್ತಿರ್ ಕುಂತ್ಕೊಂಡಿರುವಂತವ್ರು ಕನ್ನಡ ಗೊತ್ತೇ ಇರ್ಲೇಬೇಕು. ಅರ್ಥ ಆಯ್ತಾ? ಕನ್ನಡನೂ ಗೊತ್ತಿರಬೇಕು. ಮತ್ತೆ ನೀವು ಗೈಡ್ಲೈನ್ಸ್ ಅಲ್ಲಿ ಹಾಕಿ ಉಚಿತವಾಗಿ ಕನ್ನಡ ಗೊತ್ತಿರಬೇಕು, ಸಾರ್ವಜನಿಕರ ಸರಿಯಾಗಿ ಬಿಹೇವ್ ಮಾಡಬೇಕು.
ಯೂರಿನಲ್ ಫ್ರೀ ಬೋರ್ಡ್ ಇರ್ಬೇಕು ಕನ್ನಡದಲ್ಲಿ.
ಹೇಳ್ತಾ ನಾವು ಏನ್ ಹೇಳ್ತಾ ಗೊತ್ತಾ?
ಹೋಗ್ಬೇಕಾಯ್ತು ಅವನು ಜಾಸ್ತಿ ಮಾತು.
ಟೈಮ್ ಆಯ್ತು,
ಸೆಂಟರ್ ಕೊಟ್ಟಿದ್ದೀರಾ, ನಾವು ಅದಕ್ಕೋಸ್ಕರ ನಾವು
ಟೈಮ್ ಆಯ್ತು ನಿಮಗೆ, ನಿಮ್ಗೆ ಟೈಮ್ ಆಯ್ತು.
ಹೇಳೋದು ಅರ್ಥ ಮಾಡ್ಕೋಬೇಕು.
ಇಂಡಿಯಾದಲ್ಲಿ ಇದೀವಿ ಅಂತ ಹೇಳ್ದ. ಎಷ್ಟು ಸರಿ ಅಂತ ಹೇಳಿದ್ದ ಅವನು ಅಯೋಗ್ಯ ಅವನು. ಅದನ್ನ ನೀವು ದಯಮಾಡಿ ಗಮನಿಸಬೇಕು. ಬರೀ ಈ ರೈಲ್ವೆ ಸ್ಟೇಷನ್ ಅಲ್ಲ, ನೀವು ಬೇರೆ ಯಾವ ಕಡೆ ಹೋದ್ರು ಇದು ಇರಬೇಕು ನಿಯಮ. ಇದನ್ನ ಇಂಪ್ರೂವ್ ಮಾಡಕ್ಕೆ ಹೇಳಿ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಟೋಟಲ್ ಇಂಡಿಯಾ ಪೂರ ಆಗ್ಬೇಕು ಆಚಾರ್ಯನ
ಬಂಧುಗಳೇ, ಇಷ್ಟು ವಿಚಾರ. ಇಲ್ಲಿನ ಪ್ರಬಂಧಕರು ಸರ್, ನಿಮ್ಮ ಹೆಸರು ಸಾರಿ ಮರ್ತ್ಕೊಂಡೆ, ದಶರಥ್ ಅವರು ಅವ್ರಿಗೆ ನಾವು ಮಾಹಿತಿ ಕೊಡ್ತೀವಿ ಅಂತ ಹೇಳಿದಾರೆ.
ದಸರತ್.
ಈ ಕೂಡಲೇ ಅವರು ಕನ್ನಡದಲ್ಲೇ ಮೂತ್ರಾಲಯ ಉಚಿತ ಅಂತ ಹಾಕ್ತಾರೆ, ಇಂಗ್ಲಿಷ್ ಅಲ್ಲೂ ಕೂಡ ಯೂರಿನೇಟ್ ಫ್ರೀ ಅಂತ ಹಾಕ್ಸ್ಬೇಕು. ಇದು ಬರೀ ಈ ರೈಲ್ವೆ ಸ್ಟೇಷನ್ ಅಲ್ಲ, ಯಾವುದೇ ಭಾರತದ ಯಾವುದೇ ರೈಲ್ವೆ ಸ್ಟೇಷನ್ಗಳಲ್ಲಿ ನಿಲ್ದಾಣಗಳಲ್ಲಿ ಉಚಿತ.
ಹಾಕಿ, ಮೂರ್ ಭಾಷೆಲೂ ಹಾಕಿ.
ಏನಕ್ಕೆ ಅಂದ್ರೆ ಟ್ರೈನ್ಗಳೆಲ್ಲ ಫ್ರೀ ಆಗಿರುತ್ತೆ, ನಿಲ್ದಾಣದಲ್ಲಿ ನಾವು ಟಿಕೆಟ್ ತಗೊಂಡೇ ತಾನೇ ಬಂದಿರೋದು.
ನೀರಿನ ವ್ಯವಸ್ಥೆ ಇಲ್ಲ ಮೇಲೆ ಜನಗಳೆಲ್ಲಿ
ಮತ್ತೆ ಜನಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು.
ಎಲ್ಲಿ ಹೋಗ್ತಾರೆ ನೀರ್ ತರಕ?
ಅದನ್ನೆಲ್ಲ ದಯಮಾಡಿ ನೀವು ಸಂಬಂಧಪಟ್ಟವರು ನೋಡಿ ಗಮನಿಸಬೇಕು. ಇದು ನಾವು ಬೆಳಗಾವಿಯಲ್ಲಿ ಇಲ್ಲಾದಂತ ಒಂದು ಘಟನೆ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಇವ್ರು ಹೇಳಿದ್ದಾರೆ ಆಫೀಸರು, ಅವರ ಮಾಹಿತಿಗೆ ನಾವು ಅವ್ರು ಹೇಳಿಕೆ ಕೊಟ್ಟಿದ್ದಕ್ಕೆ ಗೌರವ ಕೊಟ್ಟು ನಾವು ಈ ಒಂದು ಲೈವ್ ಅನ್ನ, ಈ ಒಂದು ಸಮಸ್ಯೆಯನ್ನ ಬಗೆಹರಿದಿದೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ಲೈವ್ ಅನ್ನ ಎಂಡ್ ಮಾಡ್ತಿದ್ದೇವೆ ಸರ್.
ಗೌರವ ಕೊಡು.
ದಯಮಾಡಿ ಕನ್ನಡನ ಕಲ್ಸಕ್ಕೆ ಹೇಳಿ ಅವ್ರಿಗೆ.
ಸರಿ ಸರ್,
ಕನ್ನಡ ಗೊತ್ತಿಲ್ಲ, ಅವ್ರಿಗೆ ಕನ್ನಡ ಗೊತ್ತಿರ್ಬೇಕಪ್ಪ ನಿಮ್ಗೆ.
ಬೇಕು ಬೇಕು.
ಅವ್ನ್ ಕೇಳ್ಬೇಕಿತ್ತಣ್ಣ ಅವ್ನ್ಗೆ.
ಮಾಡಬೇಡ ಲೈವ್.
ಕನ್ನಡ ಗೊತ್ತಿರ್ಬೇಕು, ಮನೆ ಮಾಡ್ತಾ ಇದೀವಿ. ಓಕೆ, ಕನ್ನಡ ಕಲಿ
ಸರಿ, ಆಯ್ತು.
ಸರ್, ನೀವು ಕೂಡ ಕನ್ನಡ ಕಲಿಬೇಕು ಸರ್, ದಯಮಾಡಿ.
ಎಲ್ಲ ಸಾರ್ವಜನಿಕರು ಮಾತಾಡಿದ್ರು.
ಸೊ ಇಷ್ಟು ಬಂಧುಗಳೇ, ದಯಮಾಡಿ ಸಾರ್ವಜನಿಕರು ಮತ್ತೆ ಹೇಳ್ತಾ ಇದ್ದೇನೆ, ರೈಲ್ವೆ ನಿಲ್ದಾಣಗಳಲ್ಲಿ ರಿಸರ್ಚ್ ಮಾಡೋದಕ್ಕೆ ಮೂತ್ರಾಲಯ ಉಚಿತವಾಗಿರುತ್ತೆ. ಬರೀ ರೈಲ್ವೆ ನಿಲ್ದಾಣ ಅಂತಲ್ಲ, ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಬಸ್ ಸ್ಟ್ಯಾಂಡ್ಗಳಲ್ಲೂ ಕೂಡ ಉಚಿತವಾಗಿರುತ್ತೆ. ಇದನ್ನ ಕೇಳಬೇಕು. ಇವ್ರು ಪೇ ಅಂಡ್ ಯೂಸ್ ಪಾವತಿ ಅಂತ ಹಾಕ್ಬಿಟ್ಟಿದ್ರೆ ಅಂದ ತಕ್ಷಣ ಉಚ್ಚ ದುಡ್ಡು ಕೊಡಬೇಕು ಅಂತ ಎಲ್ಲೂ ಇಲ್ಲ. ಹಾಗಾಗಿ ಎರಡಕ್ಕೆ ಹೋದ್ರೆ, ನಂಬರ್ 2 ಹೋದ್ರೆ ಮತ್ತೆ ಸ್ನಾನ ಮಾಡೋದು ಮಾತ್ರ ದುಡ್ಡು ಕೊಡಬೇಕು. ಇಷ್ಟು ವಿಚಾರ ಎಲ್ಲರಿಗೂ ಮಾಹಿತಿ, ಎಲ್ಲ ಸಾರ್ವಜನಿಕರ ಮಾಹಿತಿಗಾಗಿ ನಮಸ್ಕಾರ ಎಲ್ಲರಿಗೂ. ನಾನು ಅರುಣ್ ಕುಮಾರ್ ಈಶ್ವರಗೌಡ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಇದು ಬೆಳಗಾವಿಯ ರೈಲ್ವೆ ಸ್ಟೇಷನ್ ನಡೆದ ಘಟನೆ.
ನಮ್ಮ ಜೊತೆ ಇದ್ದಂತವರು ಮಂಡ್ಯ ಜಿಲ್ಲಾ ಘಟಕದ ಹಲವು ಪದಾಧಿಕಾರಿಗಳು. ಎಲ್ಲರಿಗೂ ನಮಸ್ಕಾರ ಸರ್, ಧನ್ಯವಾದಗಳು.
ನೀವು ಮುಗಿಸಿ, ಲೈವ್ ಮುಗಿಸಿ, ನೀವು ಅಲ್ಲಿ ಹೋಗೋ ಟೈಮ್ ಆಯ್ತು. ಅಲ್ಲಿ ಆಮೇಲೆ
ನಮ್ ಜೊತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಆದ ರಮೇಶ್ ಗೌಡ್ರು ಇದಾರೆ. ಎಲ್ಲ ಸುಖ ಪ್ರಯಾಣ ಮುಗಿಸಿ ಎಲ್ಲ ಹೋಗ್ತಾ ಇದಾರೆ.
ಹೌದು,
ಚಂದ್ರ ಸರ್ ಇದಾರೆ. ಇಲ್ಲಿ ಯಾರು ಸರ್?
ಅದೇ ಹಾಕಕ್ ಒಪ್ಕೊಂಡಿದ್ದಾರೆ ಅವರು.
ಚಾಮರಾಜನವರು ಇದಾರೆ, ಅರುಣ್ ಅವ್ರು ಇದಾರೆ, ಮಂಜುನಾಥ್ ಅವ್ರು ಇದಾರೆ.
ಹೇಳಿ.
ಗೊತ್ತಾಗ್ಬೇಕು
ಸರ್ ನಿಮ್ಗೆ ಗೊತ್ತಾಗ್ಲೆ, ನೀವೇನು ಬೇರೆ ಕಡೆ ಹೋಗ್ತೀರಾ ರಿಸರ್ಚ್?
ಸ್ಟೇಷನ್ಗಳಲ್ಲೂ ಇಂಪ್ಲಿಮೆಂಟ್ ಮಾಡ್ಬೇಕು ಇದು. ಆಯ್ತಾ? ಲೈವ್ ಆಗಿದೆಯೇನಪ್ಪ?
ನೀವು ಅಲ್ಲೇ ಹೋಗ್ಬೇಕು ತಾನೆ?
ನೋಡಿ, ಒಂದ್ ನಿಮಿಷ ಸರ್, ಮಂಜುನಾಥ್ ಅವ್ರು ಹೇಳ್ತಾರೆ ತಗೊಳ್ಳಿ, ಮಾತಾಡಿ.
ಲೈವ್ ಆಗಿದೆಯಾ ಸರ್? ಹೇಳಿ ಸರ್.
ಇದು ಸರ್, ಇಲ್ಲಿ ರೂಲ್ಸ್ ಇದೆ.
ಅದು ಸ್ಕ್ಯಾನ್ ಬೇರೆ ಮಾಡಿಕೊಂಡವ್ರ
ಯಾರಿಗೆ ಟೆಂಡರ್ ಕೊಡ್ಬೇಕಾದ್ರೂ ಶೌಚಾಲಯ ಯೂರಿಯನ್ಗೆ ಫ್ರೀ ಇರುತ್ತೆ, ಬಾತ್ರೂಮ್ ಹೋದ್ರೆ ಸ್ನಾನ ಮಾಡಿದ್ರೆ ಕಾಸು ಕೊಡ್ಬೇಕು ಅಂತ ಇದೆ ರೂಲ್ಸ್.
ಹಾ, ಹೇಳಾಯ್ತು ಹೇಳಾಯ್ತು ಹೇಳಾಯ್ತು, ಆಯ್ತು ಹೇಳಾಯ್ತು. ಹಾ ಹೌದು
ಇರೋದು 5 ರೂಪಾಯಿ ಕೊಡ್ಬೇಕು, 10 ರೂಪಾಯಿ. ಇದು 5.
ಯಾವ ಗಾಡಿಗೆ ಹೋಗ್ರಿ?
ನಾವಿಲ್ಲಿ ಬೆಂಗಳೂರು ಗಾಡಿ ಸಂಪರ್ಕ. ಇದೇನಾಗುತ್ತೆ ಅಂದ್ರೆ, ಇದು ನಾವಿಲ್ಲೊಂದಲ್ಲ, ಇಡೀ ಇಂಡಿಯಾದಲ್ಲಿ ರೂಲ್ಸ್ ಇರೋ ಒಂದೇ ರೂಲ್ಸ್.
ಸರ್. ಮತ್ತೆ ಇನ್ನೊಂದು ಸರ್, ಇನ್ನೊಂದು ಏನು ಗೊತ್ತಾ ಸರ್, ಅವರು ರೈಲ್ವೆ ಇಲಾಖೆಯಲ್ಲಿ ಇರೋದೇ ಸ್ನಾನಕ್ಕೆ ಮತ್ತು ಎಲ್ಲ ಎರಡಕ್ಕೆ ಹೋದ್ರೆ 5 ರೂಪಾಯಿ ತಗೋಬೇಕು, ಅದನ್ನ ಹಾಕ್ಬೇಕು ಕ್ಲಿಯರ್ ಆಗಿ ಸರ್.
ಈಗ ನಿಮ್ಮನ್ನ ಇವತ್ತು ಗಣರಾಜ್ಯೋತ್ಸವ ಇದೆ,
ಇವತ್ತು ಗಣರಾಜ್ಯೋತ್ಸವ ಮತ್ತೆ ಯುವ ಸಮಾವೇಶ ಅಂತ ಹೇಳಿ ಕನ್ನಡಿಗರ ಉದ್ಯೋಗ ಕನ್ನಡಕ್ಕಾಗಿ ಅಂತ ಒಂದು ಇವತ್ತು ಹಕ್ಕೊತ್ತಾಯ ಕಾರ್ಯಕ್ರಮ ಸರ್ದಾರ್ ಗ್ರೌಂಡ್ ಅಲ್ಲಿ ಇವತ್ತು ಯುವ ಸಮಾವೇಶ ಐತಿ.
ನಾವು ಮಂಡ್ಯ. ಇಲ್ಲ, ನಮ್ದು ಇವತ್ತು ಸಭೆ ಇತ್ತು ಇವತ್ತು. ಇದರಲ್ಲಿ ಸರ್ದಾರ ಇದು ಸ್ಕೂಲ್ ಗ್ರೌಂಡ್ ಅಲ್ಲಿ ಇವತ್ತು ಎಲ್ಲ ಜಿಲ್ಲೆಯವರು ಇವತ್ತು
ಇವತ್ತು ಎಲ್ಲ ಜಿಲ್ಲೆಗಳಿಂದ ಬಂದಿದ್ವಿ ಇವತ್ತು. ಅಷ್ಟು ಅದು ನಾವೊಂದು 250 ಜನ ಜಾಸ್ತಿ ಇದ್ವಿ ಸರ್, 200-300 ಜನ ಇದ್ವಿ. ಎಲ್ಲ ಇಲ್ಲ ಎಲ್ಲ ಹೋಗ್ತಾ ಇದಾರೆ
ಇದಾರೆ ಇಲ್ಲೇ ಇದ್ದಾರೆ ಇಲ್ಲಿ.
ಹೋಯ್ತಾ ಇದ್ದಾರೆ.
ಬಂಧುಗಳೇ, ಈಗ ಗಮನಿಸ್ತಾ ಇರೋ ಒಂದು ಮತ್ತೆ ಇನ್ನೊಂದು
ಟ್ರೈನು.
ಬಂಧುಗಳೇ, ಗಮನಿಸ್ತಾ ಇರುವಂತವ್ರು ಯಾರಾದ್ರೂ ರೈಲ್ವೆ ಸ್ಟೇಷನ್ಗಳಲ್ಲಿ ಸ್ನಾನಕ್ಕೆ ಮತ್ತೆ ನಂಬರ್ 2 ಟಾಯ್ಲೆಟ್ ಏನ ಮಾಡಿದ್ರೆ ಬರೀ ಕನಿಷ್ಠ 5 ರೂಪಾಯಿ ತಗೊಳ್ಳೋದು ಮಾತ್ರ ಇರುವಂತದ್ದು.
ಬಂದಿದ್ದು, ಇವಾಗ
5 ರೂಪಾಯಿ ಇಲ್ಲಿ ಹಾಕಿದಾರೆ, 5 ರೂಪಾಯಿ ಅಂತ.
5 ರೂಪಾಯಿ ಸ್ನಾನ.
ಮಾತ್ರ ಇರುವಂತದ್ದು. ಅದನ್ನ ಬೇರೆ ಏನಾರ ಅವ್ರೇನ ಹೊರತುಪಡಿಸಿ ಏನೋ ತಗೊಳ್ತು ಅಂದ್ರೆ ದೂರುಗಳಿಗೆ ಅಂತ ಹೇಳಿ ಕಂಪ್ಲೇಂಟ್ ಮಾಸ್ಟರ್ನ ಇದು ಸ್ಟೇಷನ್ ಮಾಸ್ಟರ್ ನಂಬರ್ ಹಾಕಿರ್ಬೇಕು ಅವರು. ಇಷ್ಟು ವಿಚಾರ.
ರೂಲ್ಸ್ ಇರುತ್ತೆ, ಅವರು ಕಾಪಿ ಅಪ್ಲೈ ಮಾಡ್ಬೇಕು.
ಟ್ರೈನ್ಗೆ ಹೋಗಪ್ಪ ಈಗ. ಆಯ್ತು, ನಮಸ್ಕಾರ ಎಲ್ರಿಗೂ.
ಹಾ, close.
ಎಲ್ಲರಿಗೂ ಟ್ರೈನ್ಗೆ ಟೈಮ್ ಆಗ್ತಾ ಇದೆ. ಇಲ್ಲಿವರೆಗೂ ಒಂದು ಒಳ್ಳೆ ಉತ್ತಮ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಅರುಣ್ ಸರ್ ಅವರು. ತುಂಬಾ ಕ್ವಶನ್ ಮಾಡಿದ್ದಾರೆ ಇವತ್ತು ನೇರವಾಗಿ. ಇವತ್ತು ಫಸ್ಟ್ ನಾವು ರೈಲ್ವೆ ಸ್ಟೇಷನ್ ಲೈವ್ ಮಾಡಿರೋದು, ಅದು ಒಂದು ಗೆಲುವು ಸಿಕ್ಕಿದೆ.
ಗೆಲುವಂತಲ್ಲ. ಮತ್ತೆ ಇದೇ ಸಂದರ್ಭದಲ್ಲಿ ನೀರು ಇಲ್ಲಿ ನೀರುಗಳು ಯಾವ್ದು ಬರ್ತಾ ಇಲ್ಲ, ಕುಡಿನ ನೀರು ವ್ಯವಸ್ಥೆ ಇತ್ತು ಅಂದ್ರೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಕೇಳ್ಬೇಕು. ಇಲ್ಲಿ ದುರದೃಷ್ಟಕರ ಅಂದ್ರೆ ಇಲ್ಲಿರೋ ಸ್ಟೇಷನ್ ಮಾಸ್ಟರ್ಗೆ ಕನ್ನಡನೇ ಬರೋದಿಲ್ಲ, ಹೆಂಗ್ ಕರೆ ನಿರ್ವಹಿಸ್ತಾ ಇದಾರೋ.
ಇನ್ನೊಂದು ದುರದೃಷ್ಟ ಇದಂದ್ರೆ ನಮ್ಮ ಕರ್ನಾಟಕ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಇದು.
ಆಯ್ತು ಬಂಧುಗಳೇ, ಇಷ್ಟು ವಿಚಾರ.
ಆನಂದ್ ಸರ್ ಮಾತಾಡ್ಬಿಟ್ಟೆ.
ಎಲ್ಲರಿಗೂ ನಮಸ್ಕಾರ. ಈಗ ಎಲ್ಲೇ ನೀವು ದೇಶದಲ್ಲಿ ಮೂತ್ರಕ್ಕೆ ಹೋದ್ರೆ ಉಚಿತ. ಏನಿದ್ರು ಮೂತ್ರಾಲಯಕ್ಕೆ ಹೋದ್ರೆ ಮೂತ್ರಾಲಯಕ್ಕೆ ಉಚಿತ.
ಮೂತ್ರಾಲಯ.
ಏನಿದ್ರು ಟಾಯ್ಲೆಟ್ಗೆ ಹೋಗ್ಬೇಕಂದ್ರೆ 5 ರೂಪಾಯಿ, ಮತ್ತೆ ಸ್ನಾನಕ್ಕೆ 10 ರೂಪಾಯಿ.
5 ರೂಪಾಯಿ.
ಸ್ನಾನಕ್ಕೆ 10 ರೂಪಾಯಿ.
ಇಲ್ಲ, 5 ರೂಪಾಯಿ.
ಅಲ್ಲಿ ಹಾಕಿಲ್ವಲ್ಲ.
ಅಲ್ಲ, 5 ರೂಪಾಯಿ ಹಾಕೋರಲ್ಲ.
ಹೊರಗಡೆ ಹೊರಗಡೆ ಇದು ಬಿಟ್ಟು ಹೊರಗಡೆ.
ಸರಿ, ಕಟ್ ಮಾಡ್ತೀನಿ. ಓಕೆ, ಎಲ್ಲರಿಗೂ ನಮಸ್ಕಾರ. ಲೈವ್ ಎಂಡ್ ಮಾಡ್ತೀವಿ. ರೈಲು ನಮಗೂ ಹೋಗೋ ಮೂಮೆಂಟ್ ಬರ್ತಾ ಇದೆ. ಇನ್ನೊಂದ್ಸಲ ಭೇಟಿ ಆಗೋಣ ಎಲ್ಲರೂ.